ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಎಲ್ಲ ಬೆಳಗ್ಗೆ ಏಳು ಗಂಟೆ ಆಗೈತೆ ನೋಡಿ, ಇವಾಗ ಎದ್ದೀನಿ. ಟೈಮ್ ಏಳಕ್ಕೆ ನೋಡಿ. ಎಚ್ಚರಣೆ ಆಗಲ್ಲ ಸ್ನೇಹಿತರೆ, ನೀನು ಮುಕ್ಕೋಬೇಕಂದ್ರೆ ವಿಡಿಯೋ ಮಾಡ್ರಾಗ ಹನ್ನೆರಡು ಗಂಟೆ ಆಯಿತು. ಎಡಿಟಿಂಗ್ ಮಾಡಿ ಅಡ್ಡು ಅಪ್ಲೋಡ್ ಮಾಡಿ ತಮ್ನೇಲು ಟೈಟಲ್ ಹಾಕಿ ಎಲ್ಲ ಮುಕ್ಕೋಬೇಕು ಒಂದು ಗಂಟೆ ಆಯ್ತು. ನಿನ್ನೆ ಒಂದು ಗಂಟೆಗೆ ಮುಕ್ಕೋದೀನಿ ರೀ, ಇವತ್ತು ಏಳು ಗಂಟೆಗೆ ಎದ್ದೀವಿ ನೋಡಿ ಸ್ನೇಹಿತರೆ. ನೆಶಿನಾಗ ಎದ್ದಿಲ್ಲ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಸ್ನೇಹಿತರೆ, ನನಗೂ ಫುಲ್ ಖುಷಿ ಆಗುತ್ತೆ ನೋಡಿ. ಸಣ್ಣ ಹೋಮ್ವರ್ಕ್ ಬರೀ ಹೋಗಿ ಯಾಕೆ ನಿಂತೈತೆ ಅಮ್ಮ, ಏಳು ಗಂಟೆ ಆಗೈತಿ. ಶ್ರಾವಣಿ ಇವತ್ತು ಉಪ್ಪಿಟ್ಟು ಮಾಡಿಬಿಡ್ತೀನಿ ಅಷ್ಟಾಕ. ಮತ್ತು ದವಾಖಾನಿಗೆ ಇಟ್ಟು ಹೋಗ್ಬೇಕು ರೀ. ಬನ್ನಿ ಸ್ನೇಹಿತರೆ, ಅಷ್ಟು ಕಸ ಗುಡ್ಸೋದು ರಂಗೋಲಿ ಹಾಕೊಂಬರ್ತೀನಿ ಹೊರಗೆ. ಭಾಳ ಟೈಮ್ ಆಗೈತೆ ರೀ. ಮೊದಲು ಹೊರಗಿನ ಕಸ ಗುಡಿಸಿ ರಂಗೋಲಿ ಹಾಕಿ ಉಷ್ಟು ಮನೆ ಕಸ ಗುಡಿಸಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮಗೆ. ಶ್ರಾವಣ್ ಕುಮಾರ್ನ ಎದ್ದು ಕುಂತ ನೋಡಿ. ನೋಡಿರಿ, ಇಲ್ಲೇ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಒಳ್ಯಾಕೆ ಬಂದೆ. ಒಳ್ಯಾಕೆ ಬಂದು ಉಷ್ಟು ಮನೆ ಕಸ ಗುಡ್ಸೀನಿ ರೀ. ಟೈಮ್ ಬಂದು ಏಳುವರೆ ಆಗೈತೆ ನೋಡಿ ಇವಾಗ. ಶ್ರಾವಣಿ ಹೋಮ್ವರ್ಕ ಬರ್ಯಾಕತ್ತಾವ ನೋಡಿ ಇಲ್ಲಿ. ನೋಡಿ ಶ್ರವಣ್ ಕುಮಾರ್ ಅಲ್ಲಿ ಹಾಸಿ ಕುಂದಿರ್ಸಿರ ನಾ ಯಾಕಂತ ಎದ್ದು ಬಂದ ನೋಡಿ. ಎದ್ದು ಬಂದಾನ್ರಿ. ತನ್ನ ತಣ್ಣ ನಮ್ಮಂಥವ್ರಿಗೆ ಕೈ ಎಲ್ಲ ಬರುಪಾಗ್ಯಾವು. ಶ್ರಾವಣಿ ಉಣ್ಣಂಗೆ ಹಾಕೋ ಹೆಂಗೆ ಕುಂತಾವ ನೋಡಿ ಸ್ನೇಹಿತರೆ. ಇವು ಪ್ಯಾಕಿಂಗ್ ಇವತ್ತು ಹೋಗ್ಬೇಕು ನೋಡಿ. ಅದು ಮುದ್ದ್ಯಾಕೆ ಹೋಗ್ತೀನಿ. ಶ್ರಾವಣನ ದವಾಖಾನೆ ತೋರಿಸ್ಕೊಂಡು ಪ್ಯಾಕಿಂಗ್ ಕಟ್ ಕಳಿಸಿ. ಇದು ಒಂದು ಸ್ವಲ್ಪ ನೋಡಿ ಎಲ್ಲ ಹುಚ್ಚು ಬಿಟ್ಟೈತೆ ನೋಡಿ. ಇದು ಬಟ್ಟೆ ಭಾಳ ಅದಾವ ರೀ ಇವು, ಹಿಂಗಾಗಿ ಜಿಗಟ್ ಆರೈತ್ರಿ. ಅದು ಜಿಗಟ್ ಪಟ್ಟಿ ಸುತ್ತಬೇಕಂತ ಮಾಡೀನಿ ನೋಡೋಣ ಹೆಂಗೆ ಆಗುತ್ತದ. ಬನ್ನಿ ಸ್ನೇಹಿತರೆ, ಇವತ್ತು ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡ್ತೀನಿ. ಶ್ರವಣ್ ಕುಮಾರ್ ಕುಂತ ನೋಡಿ ಇಲ್ಲೇ. ಹಾಯ್ ಮಾಡಪ್ಪ,
Hello, Didi. Hi.
Good morning ಎಲ್ಲರಿಗೆ.
Good night.
ಹಾಂ,
Good night.
Good night ಅಲ್ಲ, good morning ಅನ್ನಕ್ಕೆ ಬರಲ್ಲ.
And hmm.
Good morning
Good morning.
ಹ್ಞೂ ಅನ್ನಕ್ಕೆ ಬರಲ್ಲ ಅಂದ್ರೆ ಬರೋದಿಲ್ಲ. ಈಜಿ ಐತಿಲ್ಲ? ಹಾಂ, ಬರ್ತಾ. ಗುಡ್ ಮಾರ್ನಿಂಗ್. ನೋಡಿ ಸ್ನೇಹಿತರೆ, ಸಾಂಬಾರನ್ನು ಕುದಿಯಾಕೆ ಇಟ್ಟೀನಿ ಇಲ್ಲೇ. ಬೇಳೆ ಸಾಂಬಾರು, ನುಗ್ಗಿಕಾಯಿ ಸಾಂಬಾರು ಇತ್ತು, ಕುದಿಸು ಕುದಿಯಾಕೆ ಇಟ್ಟೀನಿ. ಟಮಾಟಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ರೊಟ್ಟಿ ನಿನ್ನೆ ರೊಟ್ಟಿ ಹಂಗೆ ಅದ ನೋಡಿ. ನಿನ್ನ ಮಾಡಿ ರೊಟ್ಟಿ ಉಂಡೆಲ್ಲ ಹುಡ್ರು ರೊಟ್ಟಿ ಉಣ್ಣೋದೆಲ್ಲ ಸ್ನೇಹಿತರೆ. ಏನು ಮಾಡ್ಬೇಕು ಹೇಳಿ, ನಾನೇ ಒಬ್ಬಾಕಿ ಕೇಟ್ ಉಣ್ಬೇಕು. ನಾ ಊಟ ಎಟ್ಟತ್ತ ಭಾಳ ಆತು ನಂದು ಊಟ ರೀ. ಊಟ ನೋಡಿ, ನಾ ಸಾರು ಉಳ್ದೈತಿ, ರೊಟ್ಟಿ ಉಳ್ದವು. ನಾವು ನೋಡಿ ಸ್ನೇಹಿತರೆ, ನಾ ರೊಟ್ಟಿ ನಾಲ್ಕು ರೊಟ್ಟಿ ಅದಾವೆ ರೀ, ನಾಲ್ಕು ಸಾರು ಐತಿ, ನನಗೆ ಆಗತ್ತೆ ರೀ. ಅವ್ರು ಪೂರ್ತಿಯಾಕ ಉಪ್ಪಿಟ್ಟು ಮಾಡ್ಬೇಕಂತ ಇಟ್ಕೊಂಡಿನಿ ಸ್ನೇಹಿತರೆ. ಬನ್ನಿ, ರೊಟ್ಟಿ ಮಾಡಿದ್ರೆ ಶ್ರಾವಣಿ ಶ್ರವಣ್ ಕುಮಾರ್ ರೊಟ್ಟಿ ಉಣೋದೇ ನೋಡಿ. ಸ್ವಲ್ಪ ಉಪ್ಪಿಟ್ಟು ಅದು ಮಾಡಿದ ಉಣ್ತಾರ. ನಮಗೆ ರೊಟ್ಟಿ ಹೋಗಲ್ಲ ಬಿಡಿ, ಅವ್ರಿಗೆ ಅಣ್ಣ ತಪ್ಪೆ ಸ್ನೇಹಿತರೆ. ನಾನು ನಾಲ್ಕು ರೊಟ್ಟಿ ರೊಟ್ಟಿ ಮಾಡಿದ್ದು ಮುಂಜಾನೆ ಮಾಡೇನಿ ರೀ. ಸಂಜೆನಾಗು ಚೋಡ ತಿಂದ್ಬಿಡ್ತಾರೆ, ಏನತ್ತಿ ಮಾಡಿದ್ದು ತಿಂದ್ಬಿಡ್ತಾರೆ. ಹಿಂಗಾಗಿ ಅಲ್ಲೇ ಕುಂತು ಬಿಡ್ತಾರೆ ರೊಟ್ಟಿ. ಬನ್ನಿ ಹೋಳ್ಕೊ ಇವನ್ನೆಲ್ಲ ಕಟ್ ಮಾಡ್ಕೊಂಡು ಸಿಗ್ತೀನಿ ನೋಡಿ ನಿಮಗೆ. ಹೋಳು ಅಂತೀವಿ ರೀ ನಾವು, ಕಟ್ ಮಾಡೋದಂತೀರಿ ನೀವು ಸಿಟ್ಯಾಗ. ಬನ್ನಿ ಸ್ನೇಹಿತರೆ, ಕೊಯ್ಲು ಬಕೆಟ್ನ್ಯಾಗ ಹಾಕ್ತಿದ್ದೀನಿ ರೀ ನಾನು, ಟೀಲಿನ ಬಕೆಟ್ನ್ಯಾಗ. ಎಲ್ಲರೂ ಭಾಳ ಮಂದಿ ಕಮೆಂಟ್ ಮಾಡಿರಿ, ಯಾಕಂದ್ರೆ ನಮ್ಮ ಒಳ್ಳೇದಕ್ಕಲ್ಲ ರೀ ನೀವು ಮಾಡಿದ್ದು. ನಾನು ತಿದ್ದುಕೊಂಡು ನಾ ಎಷ್ಟು ಮಂದಿ ಹೇಳಿ ಕಮೆಂಟ್ ಹಾಕತ್ತೀರಿ, ಹಂಗೆ ಟೀಲಿನ ಬಕೆಟ್ನ್ಯಾಗ ಹಾಕ್ಬಿಡ್ತೀನಿ ಅರ್ಜೆಂಟ. ಹೀಗಾಗಿ ಪ್ಲಾಸ್ಟಿಕ್ ಬಕೆಟ್ ತೊಗೊಂಡು ಕೊಯ್ಲು ಹಾಕಿದ್ದೀನಿ ರೀ ಇವತ್ತು. ಶ್ರವಣ್ ಕುಮಾರನ ಜಳಕ ಮಾಡ್ಸಿದ್ದೀನಿ ರೀ. ಟೈಮ್ ಬಂದು ಒಂಬತ್ತು ಗಂಟೆ ಆಗೈತೆ ನೋಡಿ, ಜಳಕ ಆಗೈತೆ, ಶ್ರಾವಣಿದು ಜಳಕ ಆಗೈತೆ ರೀ. ಉಪ್ಪಿಟ್ಟು ಮಾಡ್ತೀನಿ ಸ್ನೇಹಿತರೆ, ಉಪ್ಪಿಟ್ಟು ಮಾಡಿ ಅವ್ರಿಗೆ ಉಣ್ಣಕ್ಕೆ ಕೊಡ್ತೀನಿ. ಅವಾಗ ಶ್ರವಣ್ ಕುಮಾರ್ ಯಾವ ಥರ ಆಗ್ಯಾವ ಅಂತ ನೋಡಿ. ಇಲ್ಲೊಂದು ಆಗೈತಿಲ್ಲ ಸ್ನೇಹಿತರೆ, ಕಾಣುತ್ತಿಲ್ಲ ರೀ ಇಲ್ಲಿ. ಇದು ಕಮ್ಮ, ಇದು ಕಮ್ರಿ, ಇದು ಇದಾಗಿದ್ದು ಕಮ್ರಿ.
ಎಲೆ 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 ಇಲ್ಲ ಇಲ್ಲ ಇಲ್ಲ.
ತಲೆ ತೊಳೆದೀನಿ ರೀ, ಸುತ್ತ ಹಸುನ ತಲೆ ತೊಳೆದೀನಿ ಇವತ್ತು. ಹ್ಞೂ ಅಲ್ಲಾಗೈತಪ್ಪ. ಹಾಯ್ ಮಾಡಪ್ಪ. ಬರೀ ಇಲ್ಲಿ ಎಂಥದ್ದಾಗೈತೆ ನೋಡಿರಿ. ತಲೆಯಾಗೂ ಹಿಂಗಾಗ್ಯಾವ ಸ್ನೇಹಿತರೆ, ಭಾಳ ಆಗ್ಯಾವ ರೀ. ನಮ್ಮ ಹುಡುಗ ಹೆಂಗೆ ತಡ್ಕೋತೈತೆ ನೋಡಿ, ಇಲ್ಲಿ ಕಾಣ್ತಿರ್ಬೇಕು ಸ್ನೇಹಿತರೆ ನೋಡಿ. ಪೌಡ್ರ ಹಚ್ಚ ಮಮ್ಮಿ ಅನ್ನಕತ್ತನ, ಹಚ್ಬೇಕಂದ್ಯ ಕಾಣ್ತೈತಿಲ್ರಿ. ಈ ಥರ ಆಗ್ಯಾವ ಸ್ನೇಹಿತರೆ. ಅದಕ್ಕೆ ನೋಡಿ ದವಾಖಾನಿಗೆ ಹೋಗೋದು. ತಲೆ ಭಾಳ ಆಗ್ಯಾರ, ಅದಕ್ಕೆ ತಲೆ ಹುಟ್ಟು ಸ್ವಚ್ಛ ಬೋಳ್ಸಿ ಬಿಡ್ತೀನಿ ರೀ. ಬೋಳ್ಸಿ ಮಲಮ ಹಚ್ಚಕ್ಕೆ ಬರುತ್ತೆ ನೋಡಿ. ಯಾಕೆ ಯಾಕೆ ಇವಾಗಿರ್ಬೇಕು ತಂಬಾಕು ಏನೋ ಕಮ್ಮೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಲ್ಲಿನೂ ಅದೇ ಥರ ಆಗೈತೆ ರೀ, ಮಾದೈತೆ ನೋಡಿ, ಇಲ್ಲಿ ಕಲಿ ಕುಂತೈತೆ ನೋಡಿ. ನಮ್ಮ ಮಕ್ಳು ಯಾಕೆ ಥರ ಇಟ್ಟು ಕಾಡುತ್ತೋ ದೇವರು ಅಂತ ಅನಿಸ್ಬಿಡುತ್ತೆ ನೋಡಿ. ತಲೆ ಭಾಳ ಆಗ್ಯಾವ ಸ್ನೇಹಿತರೆ. ತೊಳ್ಳಪ್ಪ ತೋರಿಸ್ತೀನಿ. ತಲೆಯಾಗೂ ಇಲ್ಲೊಂದು ಇಲ್ಲೊಂದು ಆಗೈತೆ ರೀ, ಇಲ್ಲ ಮುಟ್ಟಿಸ್ಕೊಡಲ್ರಿ ಅವ, ತೋರಿಸ್ತೀನಿ ತಡ್ರಿ. ಇಲ್ಲೊಂದು ಆಗೈತೆ ರೀ, ಮತ್ತು ಹಿಂದಾಗೈತೆ ರೀ. ಹಿಂದೆ ನಿಂತು ತೋರ್ಸಿನಲ್ರಿ, ಹಿಂದಾಗೈತೆ. ಏನು ಮಾಡ್ಬೇಕು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವಾಗ ಉಪ್ಪಿಟ್ಟು ನಾಷ್ಟ ಮಾಡಿಸ್ತೀನಿ. ಅಕ್ಕಿಗೂ ತಯಾರು ಮಾಡಿ ಇವ್ರನ್ನ ರೆಡಿ ಮಾಡಿ ನಾನು ಜಳಕ ಮಾಡಿ ಮುದ್ದೆ ಒಳಗೆ ಹೋಗ್ಬೇಕು ನೋಡಿ. ಹಂಗೆ ಕೊರಿಯರ್ ಹಾಕಿ ಒಂದು ದವಾಖಾನೆ ತೋರ್ಸ್ಕೊಂಡು ಬರ್ಬೇಕು ನೋಡಿ. ಒಂದು ಕೆಲ್ಸಕ್ಕೆ ಹೋದ್ರೆ ಎರಡು ಕೆಲಸ ಮಾಡ್ಕೊಂಬರ್ಬೇಕು. ಬನ್ನಿ, ಹೊಳ್ಳಿ ಮತ್ತೆ ಸಿಗ್ತೀನಿ ನಿಮ್ಗೆ ಸ್ನೇಹಿತರೆ. ಇವತ್ತು ಬುಧವಾರ ನಾಲ್ಕು ಶ್ರಾವಣಿ ಕಲರ್ ಡ್ರೆಸ್ ಅದಾವು, ಡ್ರೆಸ್ ಸಾಲಿ ಡ್ರೆಸ್ ಒಯ್ಯಕ್ಕೆ ಬಿಟ್ಟಾರ್ರಿ. ಶ್ರಾವಣಿ ಕೂಡ ಊಟ ಮಾಡಾಕತ್ತಾವ ನೋಡಿ, ನಾಷ್ಟ ಮಾಡಾಕತ್ತಾವ ನೋಡಿ. ಚೂಡ ಉಪ್ಪಿಟ್ಟು ಚೆಲ್ಬೇಡ ಅಮ್ಮ, ಸೂಕ್ಷ್ಮಿ ಉಣ್ಣು.
ಮಮ್ಮಿ ಚೂಡ ಸಾಕು
ಒಂದು ದೊಡ್ಡ ಪ್ಲೇಟ್ ತೊಗೊಂಡ್ನ ಯಾಕಂದಿನ. ಹಾಯ್ ಮೇಡಮ್ಮು. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಬುತ್ತಿ ಬಿಡಪ್ಪ, ಊಟ ಮಾಡಪ್ಪ, ಊಟ ಮಾ ಊಟ ಮಾಡು. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ ನಾಷ್ಟ ಮಾಡ್ಸಕತ್ತಿದ್ದೆ. ಶ್ರವಣಿ ಹೋಮ್ವರ್ಕ ಚೆಕ್ ಮಾಡ್ತೀನಿ ತೊಂಬ ಅಂತಂದೆ. ತಂದ ಹೊಡಿ, ನೀನು ಸಾಲ ತೆಗ್ದ ಅಂತ ನೋಡಿ. ಶ್ರವಣಿ ತೆಗೆದು ಬರ್ದ ಹೊಡಿ, ಹೆಂಗೆ ಬರ್ದಾಳ. ಗುಡ್ ಹಾಕ್ಯಾರ ಟೀಚರು. ಅಕ್ಷರ ನೀಟಾಗ ಬರಲ್ರಿ ಆಕಿ, ಹಿಂಗಾಗಿ ನೋಡಿ. Not use mobiles ಏನು ಇದು ಹಿಂಗಂದ್ರೆ ಏನು ಚಿನ್ನಿದು ಹಿಂಗಂದ್ರೆ ಹಿಂಗೆ ಬರ್ದ್ರ not use mobiles ಏನದ ನೋಡಿ. ಟೀಚರ್ ಏನೋ ಬರ್ದಾರಿಲ್ಲ, ನನಗೆ ಇಂಗ್ಲೀಷ್ ಗೊತ್ತಾಗವಲ್ದು, ಅದಕ್ಕೆ ಇಂಗ್ಲೀಷ್ ಕಲಿಬೇಕು ಅನ್ನೋದು ನೋಡಿ. ಮಕ್ಕಳು ಏನಾದರೂ ಬರ್ದಾಗ ಇಂಗ್ಲೀಷ್ ಕಲಿತಂದ್ರೆ ಈಜಿ ಆಗತ್ತೆ ರೀ. ಇದು ಗುಡ್ ಹಾಕ್ಯಾರಿ, ಇದು ಕೆಂಪಲ್ಲಿ ಏನು ಬರ್ದಾರ ನಂಗೆ ಗೊತ್ತಾಗವಲ್ದು ಸ್ನೇಹಿತರೆ, ಏನು ಮಾಡೋದು ಹೇಳಿ. ಇಲ್ಲಿನ ತೆಗ್ದಾವಳಿ ಬರಿತಾಳ್ರಿ, ಆದ್ರೆ ಮತ್ತು ಬೇಷ್ ರೀ, ಮತ್ತು ಇಷ್ಟೇ ಬರಿತಾಳಂದ್ರೆ ಇದ್ದಿದ್ರಾಗ ಖುಷಿ ಪಡೋದ್ರಿ, ಏಟು ಇದ್ದಿದ್ರಾಗ ನೋಡಿ. ಎಷ್ಟು ಚಂದ ನನಗೆ ಇಷ್ಟ ಆಯ್ತು ಸ್ನೇಹಿತರೆ. ಇದು ಹೆಂಗೆ ತೆಗೆದೆ ಹಿಂಗೆ ಹೆಂಗೆ ತೆಗೆದೆ?
ಹ್ಮ್ ಹ್ಮ್
ಹ್ಞೂ
ಬುತ್ತಿ ತೆಗೆದೆ, ಆಮೇಲೆ.
ಹ್ಞೂ
ಮಿಸ್ ದೊಡ್ಡದು ಇದು ಐತಲ್ಲ, ಮಿಸ್ ತೆಗೆದು ಕೊಟ್ಟಾರ ಇದನ್ನ.
ಹ್ಞೂ
ಇದನ್ನ ತೆಗಿಯಕ್ ಬರ್ಲಿಲ್ಲ, ಮಿಸ್ ತೆಗೆದು ಕೊಟ್ಟಾರೆ ಒಟ್ಟು ನನಗೆ ಮಾಡಿದ್ನಿ.
ಹ್ಞೂ ಹ್ಞೂ
ಎರಡು.
ನೋಡಿ ಸ್ನೇಹಿತರೆ, ಇವಾಗ ಶ್ರಾವಣಿನ ಸ್ಕೂಲ್ಗೆ ಹೋದ್ಲು, ಶ್ರವಣ್ ಕುಮಾರ್ ನಾಷ್ಟ ಮಾಡಿಸಿದೆ. ಇವಾಗ ಜಾಕ್ ಆಯ್ತು ನೋಡಿ. ಸೀರೆ ಥರ ಉಟ್ಕೊಂಡು ನೋಡಿ ನಮ್ಮ ಅಕ್ಕ ಒಯ್ದು ನಕ್ ನಕ್ ಸಾಕಾತ್ ನೋಡಿ ಸ್ನೇಹಿತರೆ. ನಮ್ಮ ನೆಗೆ ನೀರಿ ಈ ಥರ ತನಕ ಹಾಕಿಂಗ್ ಒಂದು ಸ್ವಲ್ಪ ಅವ್ರು ಹೋಗಿಂದ ಟೈಮ್ ಪಾಸ್ ಮಾಡಿ ಜಳಕ ಮಾಡಿದೆ. ಹತ್ತುವರೆ ಆಗೈತೆ ನೋಡಿ. ಏನಾಗತ್ತಿ ಅಂತ ಏನು ನಗಸ್ತಿ ಯಾವನಿ ಅಂತ ಅಂದ್ ಹೋದ್ರೆ ಆಕಿ. ನಾವು ನಗ್ತಾ ಇರ್ಬೇಕ್ರಿ, ನಮ್ಮ ಸುತ್ತಮುತ್ತಿದ್ದವ್ರನ್ನ ಎಲ್ಲರೂ ನಗಸ್ತಾ ಇರ್ಬೇಕಂತ ಹೇಳ್ತ ನೋಡಿ. ಯಾಕಂದ್ರೆ ನಮ್ಮ ಕಷ್ಟ ಯಾವಾಗಲೂ ಇದ್ದೇ ಇರ್ತಾವ್ರಿ. ಕಷ್ಟದ ಕೂಡನೇ ನಕ್ಕೋತ ಏನು ಇರ್ತೀವಲ್ಲ ಅದೇ ಒಂದು ದೊಡ್ಡ ಜೀವನ ನೋಡಿ. ಎಷ್ಟೇ ಕಷ್ಟ ಬರಲಿ ನಕ್ಕೋತ ಇದ್ವಿ ಅಂದ್ರೆ ಅದು ಎಷ್ಟೇ ಕಷ್ಟ ಇದ್ರೂ ನಮಗೆ ಓಡಿ ಹೋಗುತ್ತೆ ನೋಡಿ. ನಗಬೇಕ್ರಿ, ನಗೋದಕ್ಕೆ ನಗಬೇಕು. ಚಂತನ ಅಳೋರ್ ಕೂಡ ಯಾರೂ ಅಳಲ್ಲ ಸ್ನೇಹಿತರೆ, ನಗೋರು ಕೂಡ ಯಾರು ನಗ್ತಾರ. ಇವಾಗ ನಾ ಕಷ್ಟ ಆಯ್ತು ಅಂತ ಅಳ್ಕೋತ ಕುಂತ್ನಂದ್ರೆ ನನ್ನ ಕೂಡ ಯಾರೂ ಅಳೋದಿಲ್ಲ ರೀ. ನಕ್ಕೋತ ಕೂತ್ನಿ ನಾ ಯಾರು ಬರ್ತಾರೆ ಏನು ಬಿಡು, ಅದಕ್ಕೆ ಬರೀ ಚಂತನ ಯಾರು ಗಂಡ್ಸು ಸಾಯ್ಲಾರ್ದಾರ ಯಾರು ಮಕ್ಳು ಜೀವನ ಮಾಡ್ತೀರಿ, ಕೊಬ್ಬೆಕೆ ಮಾಡ್ತಿರ್ಬೇಕು, ಬರೀ ಅಳ್ಕೋತ ಕುಂದಿರ್ತೈತಿ. ಯಾರು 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 ಲೋಕದ ಜೀವನನೇ ಮಾಡೋದನ್ನ ಅದೇ ನಕ್ಕೋತ ಚೆಂದಾಗಿರಿ. ಎಷ್ಟು ಕಷ್ಟ ಇದ್ರೂ ಎಲ್ಲ ಮರೆತು ನಕ್ಕೋತ ನಗಸ್ಕೋತ ಚಂದ ಚಲೋತ್ನಾಗ ಇರ್ತಾವೆ. ಬಾ ನಾ ನಮ್ಮ ಕೂಡ ಮಾತಾಡಿದ್ರೆ ಅವ್ರು ನಮ್ಮ ಕೂಡ ಮಾತಾಡಿದ್ರೆ ಅವ್ರಿಗೆ ಯಾರು ಅವರು ನಮ್ಮ ಕೂಡ ಮಾತಾಡಿದ್ರೆ ಅವ್ರಿಗೆ ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಗಬೇಕು ಅಂತ ಎರಡು ಮಾತುಗಳು ನಾವೇ ಅವ್ರಿಗೆ ಧೈರ್ಯ ಹೇಳ್ಬೇಕು ರೀ. ನಮಗೆ ಅವ್ರು ಧೈರ್ಯ ಹೇಳಂಗಿರ್ಬಾರ್ದು, ನಾವೇ ಅವ್ರಿಗೆ ಧೈರ್ಯ ಹೇಳಿದ್ರೆ ಒಂದಿಟ್ಟು ಮಾತಾಡಕ್ಕೆ ನಮ್ಮ ಮನೆಗೆ ಬಂದೇ ಬರ್ತಾರೆ ಸ್ನೇಹಿತರೆ. ಯಾರೇ ಇಲ್ರಿ ಇವತ್ತು. ಬನ್ನಿ ಸ್ನೇಹಿತರೆ, ಅಳೋರ್ ಕೂಡ ಮಾತ್ರ ಯಾರು ಅಳಲ್ಲ, ನಗೋರ್ ಕೂಡ ಯಾರು ನಗ್ತಾರ. ಅಳೋರ್ ಕೂಡ ಇದ್ರದ್ದು ಬೇರೆ ಕಲೆಟೆ ಆಯ್ತು ಬಿಡು ಅಂತೇಳಿ ಹೋಗಿಬಿಡ್ತಾರೆ ನೋಡಿ. ಅದಕ್ಕೆ ಹೇಳೋದು, ನೀವು ನಗ್ತಾ ಇರಿ, ನಿಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ನಗ್ತಾ ಇರಿ ಅಂತ ದೇವ್ರ ಪೂಜೆ ಮಾಡ್ತೀವಿ ಬನ್ನಿ. ಇವಾಗ ಜಾಕ್ ಆಗೈತೆ ಸ್ನೇಹಿತರೆ, ದೇವ್ರ ಪೂಜೆನ ಆಯಿತು. ಉಪ್ಪಿಟ್ಟು ಬಿಸಿ ಮಾಡಕೈತೆ ನೋಡಿ ಇಲ್ಲಿ. ಉಪ್ಪಿಟ್ಟು ಆರೈತ್ರಿ, ಶ್ರಾವಣಿ ತಿಂದು ಹೋಗೋಣ. ಆರೈತ್ರಿ ಉಪ್ಪಿಟ್ಟು ಬಿಸಿ ಮಾಡ್ಕೊಂಡು ಚೋಡ ಹಾಕೊಂಡು ಉಪ್ಪಿಟ್ಟು ತಿಂದು ಮುದ್ದೆ ಹೋಗ್ಬೇಕ್ರಿ. ನಾಷ್ಟ ಮಾಡಿ ಸಿಗ್ತೀನಿ ಬನ್ನಿ ಸ್ನೇಹಿತರೆ, ಎಲ್ಲರೂ ಬನ್ನಿ ನಾಷ್ಟ ಮಾಡೋಣ. ಹನ್ನೊಂದು ಗಂಟೆ ಆಯ್ತು ನೋಡಿ ಇವತ್ತು. ಹಸುನೇ ನೋಡಿ, ಸಂಜೆನಾಗೂ ಊಟ ಮಾಡಿನಲ್ರಿ, ಹಸು ಇಲ್ಲ, ಒತ್ತಾಗಿ ಉಣ್ತೀನಿ ರೀ ನಾನು. ಹನ್ನೊಂದುವರೆ ಹನ್ನೆರಡು ಹಿಂಗೆ ಉಂಡ್ರೆ ಒಂದು ಸ್ವಲ್ಪ ಬೇಷ್ ನೋಡಿ. ಇವಾಗ ಜಲ್ದಿ ಆಗೈತಿ, ನಾ ಹನ್ನೊಂದು ಹಾಕಿ ಬಂದೈತೆ ನೋಡಿ ಸ್ನೇಹಿತರೆ. ಫೈನಲಾಗಿ ಈ ಥರ ಈಗ ಸಿಂಪಲ್ ರೆಡಿಯಾಗಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ನಾಷ್ಟ ಬಿಸಿ ಮಾಡಿದೆ ಹಾಕೊಂಡು ನೋಡಿ. ಉಪ್ಪಿಟ್ಟು ಬಿಸಿ ಆದ್ರೆ ಹೋಗುತ್ತೆ, ಇಲ್ಲಿಗೆ ಹೋಗಿ ನೋಡಿ ಸ್ನೇಹಿತರೆ. ನಿಮ್ಮದು ಬೆಳಗ್ಗೆ ನಾಷ್ಟ ಏನಿತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮ್ಮದು ಉಪ್ಪಿಟ್ಟು ಚೋಳ ನೋಡಿ ನಾಷ್ಟ ಇವತ್ತು. ಬನ್ನಿ ಸ್ನೇಹಿತರೆ, ಫೋನ್ ಚಾರ್ಜ್ ಇಲ್ಲ, ಮುದ್ದೆ ಒಳಗೆ ಹೋಗ್ಬೇಕಲ್ಲ, ಸ್ವಲ್ಪ ಫೋನಿಗೆ ಚಾ ಫೋನ್ ಚಾರ್ಜಿ ಹಾಕಿ ನಾಷ್ಟ ಮಾಡ್ತೀವಿ ನೋಡಿ. ನಾಷ್ಟ ಆಯಿತು. ಇವಾಗ ಮುದ್ದೆ ಹಾಕೋಕೆ ತಯಾರಾಗಿ ನೋಡಿ. ಕೊರಿಯರ್ ಪ್ಯಾಕಿಂಗ್ ಒಂದು ತೊಗೊಂಡು ನೋಡಿ ಇವನ್ನ ಅಷ್ಟು ಕೊರಿಯರ್ ತೊಗೊಂಡು ಪರ್ಸ್ ತೊಗೊಂಡಿಲ್ಲ ಪುಟ್ಟಿ ನಾನು. ಪುಟ್ಟಕ್ಕ ಬಂದ ನೋಡಿ, ಅಳ್ಳಾಡಕತ್ತಾವ ಅಳ್ಳ ಸಾಟಿಗೆ ಹೋಲ್ ಪುಟ್ಟಕ್ಕ.
ಊರು ಆಗತ್ತಿಗೆ ಇಲ್ಲಲ್ಲ. ಬರ್ರಿ, ಶ್ರಾವಣ ಹೊರಗದನ, ಹೋಗೋಣ ಬನ್ನಿ ಸ್ನೇಹಿತರೆ. ಪ್ಯಾಕಿಂಗ್ ಒಂದು ಹೋಗೋದು. ಶ್ರಾವಣ ಕುಮಾರ್ ದವಾಖಾನೆ ಲೇಟ್ ಆಯ್ತು ನೋಡಿ ಹೋಗಕನೆ. ಎಲ್ಲ ಕೆಲಸ ಇಟ್ಕೊಂಡು ಹೋಗೋದು ನೋಡಿ. ರಾಟಿ ಮಿಷನ್ ಒಯ್ಬೇಕಂದೆ, ಆಗಲಿ ನೋಡಿ ಬಿಚ್ಚೋದು. ನೇಮ್ ನೋಡ್ತೀನಿ ರೀ, ರಾಟಿ ಮಿಷನ್ ಅಷ್ಟು ಆಗಲ್ಲ ನೋಡಿ, ಕೈಯಾಗ ವಜ್ಜತ್ತಾವು ನೋಡಿ ಸ್ನೇಹಿತರೆ. ಇಲ್ಲಿ ಬಂದು ಸರ್ಕಾರಿ ದವಾಖಾನೆ ಮುಂದೆ ಉಳಿದೆ. ನಮ್ಮ ಮಾವ ನಮ್ಮ ಅಕ್ಕನೂ ಬಂದು ನೋಡಿ, ಯಾಕಂದ್ರೆ ಸ್ವಲ್ಪ ಬಿದ್ದು ಬಿಟ್ರಿ ಅಲ್ಲಿ, ತಲೆ ಹೊಡೆದೈತ್ರಿ. ಹಿಂಗೆ ದವಾಖಾನೆ ತೋರ್ಸಕ್ಕೆ ಕರ್ಕೊಂಬಂದಿನಿ ಅಕ್ಕನ. ಮಾಮನೂ ಕಬ್ಬು ಕಡಿಯಕ್ಕೆ ಹೊಲಕ್ಕೆ ಹೋಗಿದ್ರಿ, ಮನ್ಯಾಗ ಯಾರೂ ಇದ್ದಿಲ್ಲ. ಕೊರಿಯರ್ನು ತೊಗೊಂಬಂದು ನೋಡಿ, ಹಂಗೆ ಕೊರಿಯರು ಉಸ್ರನ್ನು ತಗೋ ಕರ್ಕೊಂಬಂದೀನಿ ರೀ. ಕೊರಿಯರ್ ಅವ್ರನ್ನ ಅಕ್ಕನ ದವಾಖಾನೆ ತೋರಿಸಿ ಇಲ್ಲೇ ಕೊರಿಯರ್ ಆಫೀಸಿಗೆ ಬಂದು ನೋಡಿ ಸ್ನೇಹಿತರೆ. ಕೊರಿಯರ್ ಆಫೀಸಿಗೆ ಬಂದು ನಿಂತು ನೋಡಿ ಇಲ್ಲೇ. ಹಂಗಂದ್ರೆ ಕೊರಿಯರ್ ನೋಡಿ ತೆಗೆದಿರೋ ತೆಗೀರವ ಅಂತಂದರು. ತೆಗೆದು ನೋಡಿ ಸ್ನೇಹಿತರೆ, ಮೂರು ಕೊರಿಯರ್ ಅದಾವೆ ರೀ, ಮೂರು ತೆಗಿತೀನಿ. ಈ ಹಾಳ್ಯಾಗ ಎರಡು ಅದಾವೆ, ಹಾಳ್ಯಾಗ ಒಂದು ಐತ್ರಿ. ಮೂರು ಕೊರಿಯರ್ ಮಾಡಿ ಶ್ರವಣ ದವಾಖಾನೆ ಕರ್ಕೊಂಡು ಹೋಗ್ಬೇಕು ರೀ. ಟೈಮು ಆಗೈತಿ, ಮೂರು ಗಂಟೆಗೆ ಹೋತಾನೆ ಡಾಕ್ಟ್ರು. ಹೋಗೋರಂಗನೆ ತೋರ್ಸ್ಕೊಂಡು ಕೇರಿ ಕಡ್ಯಾಕೆ ಆಗ್ಬೇಕಂತ ಸ್ನೇಹಿತರೆ. ಏನೋ ನೋಡೋಣ. ಮತ್ತು ಅಕ್ಕನ ದವಾಖಾನೆಗೆ ಕರ್ಕೊಂಬಂದಿದ್ನಲ್ಲ, ಮಾಮಾರು ಬಂದರು. ಮತ್ತು ಮಾಮಾರು ಕರ್ಕೊಂಬಂದು ಇಳಿಸಿದ್ರು ನೋಡಿ ಇಲ್ಲಿ ಕೊರಿಯರ್ ಆಫೀಸಿಗೆ. ಅವ್ರು ಇಳಿಸಿದ್ರು. ಮತ್ತು ಮಾಮಾರು ಆ ಕಡೆ ಶ್ರಾವಣ ದವಾಖಾನೆಗೆ ಇಳಿಸಿ ಹೋಗ್ತೀವಿ ಬಾರವ್ವ ಅಂತಂದರು. ಇದು ಪ್ಯಾಕೆಟ್ ಉಚ್ಚಿತ್ರಿ, ಅಲ್ಲೇ ಜಿಗಟ್ ಪಟ್ಟಿ ಹಚ್ಕೊಂಡು ನೋಡಿ ಸ್ನೇಹಿತರೆ, ಉಂಟು ಹಚ್ಚಿಸಿ ನೋಡಿ. ನೋಡಿ ಸ್ನೇಹಿತರೆ, ಮೂರು ಕೊರಿಯರ್ ಬಂದವು, ಮೂರು ಕೊರಿಯರ್ ಮಾಡಾಕತ್ತೀನಿ. ಇಲ್ಲಿ ಪೋಸ್ಟ್ ಆಫೀಸ್ನಾಗ ನೋಡಿ, ಮುದ್ದೇಬಿಹಾಳ ಪೋಸ್ಟ್ ಆಫೀಸು. ಅಲ್ಲಿ ನಿಂತು ಅಲ್ಲೊಬ್ಬರು ಸಬ್ಸ್ಕ್ರೈಬರ್ ಭೇಟಿ ಆದರು. ಪೋಸ್ಟ್ ಆಫೀಸ್ನಾಗ ಸಬ್ಸ್ಕ್ರೈಬರ್ ಭೇಟಿ ಆದರು. ಫುಲ್ ಖುಷಿ ಆದೀನಿ ರೀ. ಅಕ್ಕ ಮೂಡ್ನ್ಯಾಗ ಹಂಗೆ ಹೋಗಿದ್ದೆ, ಅವ್ರ ಭೇಟಿಯಾಗನ ಸ್ವಲ್ಪ ಮಾತಾಡಿ ಮತ್ತು ಅವ್ರ ಕೂಡ ಇದು ಮಾಡಿ ಇವು ತೆಗೆದು ನೋಡಿ, ತೆಗೆದು ವಿಡಿಯೋ ಚಾಲು ಮಾಡೀನಿ ರೀ. ಅವ್ರಿದ್ದಾಗ ವಿಡಿಯೋ ಮಾಡೋಕ್ಕಾಗಲ್ಲ ರೀ, ಯಾಕಂದ್ರೆ ಅವ್ರು ವಿಡಿಯೋದಾಗ ಬರ್ತಾರೋ ಬಿಡ್ತಾರೋ ಅನ್ನೋದು ನನ್ಗೆ ಗೊತ್ತಾಗಲ್ಲ ಸ್ನೇಹಿತರೆ. ಹೀಗಾಗಿ ಸಬ್ಸ್ಕ್ರೈಬರ್ ವಿಡಿಯೋ ಮಾಡಲಿಲ್ಲ ರೀ ನಾ ಏನೂ. ಒಂಥರ ಖುಷಿ ಆಯ್ತು ನೋಡಿ ಸಬ್ಸ್ಕ್ರೈಬರ್ ನೋಡಿದ್ದು. ಶ್ರವಣ್ ಕುಮಾರ್ ಎಷ್ಟು ಉಡಾ ಮಾಡಕತ್ತೇನೆ, ದವಾಖಾನೆ ತೋರ್ಸ್ಕೊಂಡು ಹೊರ್ಯಾಕೆ ಬಂದೀವಿ ರೀ. ಮಾಮಾರು ಎಣ್ಣೆ ಗುಳಿಗೆ ತರಕ್ಕೆ ಹೋಗ್ಯಾರ. ಮಾಮ ಇಲ್ಲ ಅವಾಗ ಗದ್ಲಿಲ್ಲ, ಕರ್ಕೊಂಡು ಹೋಗ್ಬಿಡ್ತೀನಿ ಬಾ, ಆ ಕಡೆ ದೂರ ಆಗತ್ತೆ ದಾರಿ ಅಂದರು. ನಾನು ಒಂದಿಷ್ಟು ಸ ಕಾಯಿಪಲ್ಲೆ ಸಂತೆ ತೊಗೋಬೇಕಾಗಿತ್ತು ರೀ, ಹಂಗೆ ಬಿಟ್ಟು ಹೋಗ್ತೀನಿ ರೀ. ಯಾಕಂದ್ರೆ ಅಕ್ಕನೊಂದು ಅಲ್ಲೇ ಕುಂದಿರ್ಸಿ ಬಂದೀವಿ ನೋಡಿಲ್ಲಿ. ಡಿ ಎಮ್ ಎ ದೇಗ್ನಾಳ್ ದವಾಖಾನೆ ನೋಡಿ, ದೇಗ್ನಾಳ್ ದವಾಖಾನೆ ಮುದ್ದೇಬಿಹಾಳದಾಗ ನೋಡಿರ್ಬೇಕು ರೀ. ಮುದ್ದೇಬಿಹಾಳ ಸುತ್ತಮುತ್ತ ಹಳ್ಳಿಯರು ಮುದ್ದೇಬಿಹಾಳವರು ದೇಗ್ನಾಳ್ ದವಾಖಾನೆ ಅಂದ್ರೆ ಯಾರಿಗಾದ್ರು ಗೊತ್ತೇ ಆಗುತ್ತೆ ರೀ. ಗಾಯ ಏನಾದ್ರೆ ಗಾಯ ಆದ್ರೆ ಸ್ಪೆಷಾಲಿಟಿ ಡಾಕ್ಟ್ರ್ ಅಂತಲೇ ಹೇಳ್ಬೋದು ರೀ. ಗಾಯ ಜಲ್ದಿ ಮಾಯ್ತೈತೆ ನೋಡಿ ಇಲ್ಲಿ ದೇಗ್ನಾಳ್ ದವಾಖಾನೆ ಬಂದ್ರೆ. ನಮ್ಮೆಲ್ಲ ಹಳ್ಳಿಗೇರಿ ಮಂದಿ ಭಾಳ ಜನ ಬರ್ತ ನೋಡಿ ಇಲ್ಲಿ ದೇಗ್ನಾಳ್ ದವಾಖಾನಿಗೆ. ಆಲ್ಮೋಸ್ಟು ಅರ್ಧ ಊರು ಮಂದಿ ಹೆಚ್ಚ ಬರ್ತ್ರಿ ಹಾಲಿಗೇರಿ ಮಂದಿ ದೇಗ್ನಾಳ್ ದವಾಖಾನಿಗೆ. ಶ್ರವಣ್ ಕುಮಾರ ಕುರ್ಕುರೆ ಅಂತ ಹೇಳಾಕದೆ ಮತ್ತೆ ಸ್ವಲ್ಪ ರಂಬಿಸಿ ನಿಂದ್ರಿಸಿ ನೋಡಿ. ಕುರ್ಕುರೆ ಬೇಕಂತ ನೋಡಿ ಇವಾಗ ತನಗೆ ಕೆ ಎಷ್ಟು ಮೈಯೆಲ್ಲ ಗುಳ್ಳಿ ಪಳ್ಳಿ ಎದ್ದಾವ್ರಿ.
ಸ್ನೇಹಿತರೆ, ಊರಿಗೆ ಬಂದೆ. ಮುದ್ದೆ ಬಳಕ್ಕೆ ಹೋಗಿ ಟೈಮ್ ಬಂದು ಮೂರು ಗಂಟೆ ಹಾಕಿ ಬಂದೈತೆ ನೋಡಿ. ಇವಾಗ ಶ್ರವಣ್ ಕುಮಾರ್ ಎಣ್ಣೆ ಗುಳಿಗೆ ಹಾಕ್ಬೇಕಂತೇಳಿ ತಗೋ ಕೂತ್ ನೋಡಿ. ಮೂರು ಎ ಗುಳಿಗೆ, ಇದು ಮೂರು ಎಣ್ಣೆ ಬಾಟ್ಲಿ ಕೊಟ್ಟಾರಿ.
ಇವು ಮೂರು ಎಣ್ಣೆ ಬಾಟ್ಲಿ ಕೊಟ್ಟಾರಿ.
ಮಲ್ಲಮ್ಮ.
ಮಲ್ಲಮ್ಮ ಏನಪ್ಪ?
ಅಲ್ಲಮ್ಮ.
ಏನದು?
ಅಲ್ಲಮ್ಮ.
ಇವು ಏನು?
ಅಚ್ಚ ಗುಳಿ ಎಣ್ಣೆ.
ಹಾಂ.
ಅಚ್ಪೆ.
ಹಾಂ.
ಇದು ಅಚ್ಪೆ.
ಹತ್ತು ರೂಪಾಯಾ?
ಹ್ಮ್.
ನನಗೆ ಇಪ್ಪತ್ತು ರೂಪಾಯಿ ಕೊಡ್ತೀಯಾ ಅಪ್ಪ? ಹತ್ತು ರೂಪಾಯಿ, ನೂರ ಇಪ್ಪತ್ತು ಅದಕ್ಕೆ ಹತ್ತು ರೂಪಾಯಿ ಅಂತ ನೋಡಿ, ನೂರ ಇಪ್ಪತ್ತು ರೂಪಾಯಿ ಬರ್ತೈತ್ರಿ ಮಲ್ಲಣ್ಣ ಡಬ್ಬಿಗೆ ಹತ್ತು ರೂಪಾಯಿ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ. ಒಬ್ಬ ಅಕ್ಕಿಗೆಲ್ಲ ಅದು ಕೊಟ್ಟಾರಿ. ದೇಗ್ನಾ ದೇಗ್ನಾ ದವಾಖಾನೆ ತೋರ್ಸಿರ್ಬೇಕ್ರಿ ಬೋರ್ಡು ನಿಮ್ಗೆ. ದೇಗ್ನಾ ನೋಡಿ, ಮುದ್ದೆ ಬಾಳದಾಗ ಮುದ್ದೆ ಬಾಳದವರು ಸುತ್ತ ಹಳ್ಳಿಯವ್ರ ಇದ್ರೆ ಗೊತ್ತಾಗತ್ತೆ ರೀ. ದೇಗ್ನಾ ದವಾಖಾನೆ ಅಂದ್ರೆ ಚಲೋ ಐತ್ರಿ, ಗಾಯಕ್ಕೆ ಜಲ್ದಿ ಆರಾಮಾಗತ್ತೆ ನೋಡಿ. ಮೂರು ಎಣ್ಣೆ ಬಾಟ್ಲಿ ಕೊಟ್ಟಾರಿ. ಸ್ವಲ್ಪ ಐನೂರು ರೂಪಾಯಿ ನೋಡಿ ದವಾಖಾನಿಗೆ ರೊಕ್ಕ ಹೋದ್ರು ಅಲ್ಲಿ. ಬನ್ನಿ ಸ್ನೇಹಿತರೆ, ಶ್ರವಣ್ ಕುಮಾರ್ಗೆ ಎಣ್ಣೆ ಗುಳಿಗೆ ಹಾಕಿದೆ, ಅವನ ಮನಗಿಸ್ತೀನಿ ರೀ ಈಗ. ಅವನ ಮನಗಿಸಿ ಮಲ ಮಸ್ತೀನಿ ರೀ, ಹಚ್ಚಿ ಕೇಳಿ ಮನಗಿಸಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಅಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅಕ್ಕನ ಗುಳಿಗೆ ನುಂಗಿ ಮುಕ್ಕೊಂದ ಹೊಡಿ ಆಟ ಹಾಕಿ ಬಿದ್ದಾವ ಅಕ್ಕ, ಭಾಳ ತ್ರಾಸ ಆಕತ್ತೈತಿ ಸ್ನೇಹಿತರೆ. ಅಕ್ಕ ತಲೆಗೆ ಏನೈತೆ ಬಿದ್ದಾವಡಿ ಗಾಡಿ ಮ್ಯಾಗ ಅಂತ. ಸ್ನೇಹಿತರೆ, ಶ್ರವಣ್ ಕುಮಾರ್ ಮಲ್ ಮಲಗಿಸೋನಕ್ಕ ಕುಂತೀನಿ. ಅಕ್ಕ ಹೆಂಗೆ ಬಿದ್ದಾಳ ಹೆಂಗಂತ ಅಂತಿರ್ಬೇಕ್ರಿ. ಈಗ ಬಿದ್ದಾವಡಿ ಹೆಂಗೆ ಬಿದ್ದಾಳ ನಮ್ಮ ಬಿದ್ದು ಯಾವ ಇದು ಮಾಡಾಕತ್ರ ನಾ ಒಳಗೆ ನಾಷ್ಟ ಮಾಡಾಕತ್ತೆ ಹಂಗೆ ಓಡೋದೇನ್ರಿ ನೋಡಿ. ನಮ್ಮ ಅಕ್ಕನ ದವಾಖಾನೆ ತೋರಿಸಿ ಅಲ್ಲೇ ಕುಂದ್ರಿಸಿ ಹೋಗಿದ್ದೆ ನಾ. ಬಡ ಬಡ ಮತ್ತು ದವಾಖಾನಿಗೆ ಹೋಗಿ ಬಟ್ಟೆ ಕೊರಿಯರ್ ಮಾಡಿ ಆಫೀಸ್ ಕೊರಿಯರ್ ಆಫೀಸಿಗೆ ಹೋಗಿ ಅಲ್ಲೆಲ್ಲ ಮಾತಾಡೋದು ಅಲ್ಲಲ್ರಿ. ನಮ್ಮ ಅಕ್ಕಂದು ರಗತ ನೋಡಿ ಇಲ್ಲೆಲ್ಲ ಅಷ್ಟು ಹರ್ಯಾಕತ್ ಬಿಟ್ಟಿತ್ತು ರೀ. ಮತ್ತು ಕೈ ಬ್ಯಾನೆ ಆಗೈತೆ ರೀ ಪಾಪ, ಒಂಥರ ಜೀವ ಮನ್ಸಿಗೆ ಯಾರಿಗೋ ಏನಾದರೂ. ನಾನು ಅಲ್ಲಿಗೆ ಅಷ್ಟ ಎರಡೇ ತುತ್ತು ತಿಂದಿದ್ದೀನಿ ಸ್ನೇಹಿತರೆ. ಅಲ್ಲೇ ಗಂಗಾ ಇಟ್ಕೆ ಮೊದಲು ಆಕಿನ ಇಲ್ಲಿ ತೊಗೊಂಡು ಕರ್ಕೊಂಡು ಹೋದೆ. ಇಲ್ಲಿದ್ರೆ ಇಲ್ಲಮ್ಮ, ಇಲ್ಲೇ ಹೊಲಿಗೆ ಹಾಕಬೇಕು, ಮುದ್ದೆ ಒಳಗೆ ಕೋರಿ ಅಂತಂದ್ರು. ಹಂಗೆ ಸೀದಾ ಶ್ರಾವಣ ಕರ್ಕೊಂಡು ಆಕಿನ ಕರ್ಕೊಂಡು ಆ ಕೊರಿಯರ್ ಚೀಲ ತೊಗೊಂಡು ಕೊರಿಯರ್ ಚೀಲ ತೊಗೊಂಡು ಹಾಗೆ ಮತ್ತೆ ದವಾಖಾನಿಗೆ ಹೋಗಿ ಆಕಿ ಎಲ್ಲ ತೋರಿಸಿ ಬ್ಯಾಂಡೇಜ್ ಹಾಕಿಸಿ ಕುನ್ ಕುಂದ್ರಿಸ್ಕೇರಿ ಹೋಗಿದ್ದೀನಿ. ಮತ್ತು ಹೋಗಿ ಕೊರಿಯರ್ ಆಫೀಸಿಗೆ ಹೋಗಿ ಕೊರಿಯರ್ ಮಾಡಿ ಶ್ರಾವಣ ದವಾಖಾನೆ ತೋರಿಸ್ಕೊಂಡು ಸಂತಿ ಮಾಡ್ಕೋಬೇಕು ಸ್ನೇಹಿತರೆ. ಅಕ್ಕನ ಕುಂದ್ರಿಸಿದ್ನೆಲ್ಲ ಸುಸ್ತಾಗಿತ್ತು. ಸಕ್ಕರೆ ಅಲ್ಲಕ್ಕ ಸಕ್ಕರೆ ನೋಡಿ, ಯಾರ ಬೀಗರು ಬಂದ್ರೆ ಸಕ್ಕರೆನಲ್ಲಿ ಚಹಾ ಮಾಡಕ್ಕೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಬಟ್ಟೆ ಬಾಂಡೆ ಮಾಡ್ಬೇಕ್ರಿ. ಶ್ರವಣ್ ಕುಮಾರ್ ಮುಕ್ಕೊಂದು ನಾ ಯಾಕಂತ ನೋಡಿ, ಮುಕ್ಕೊಳಕ್ಕೆ ಒಲ್ಲೆ ಅಂತನ್ರಿ. ಸೀರೆ ಕಳೆದು ಬಟ್ಟೆ ಬಾಂಡೆ ಮಾಡ್ತೀನಿ ರೀ. ಮಾಡಿ ಮತ್ತೆ ಸಿಗ್ತೀನಿ ನೋಡಿ ನಿಮ್ಗೆ. ಮತ್ತು ಮೂರು ಕೊರಿಯರ್ ಆರ್ಡ್ರ್ ಮಾಡಿ ಬಂದು ನೋಡಿ ಸ್ನೇಹಿತರೆ, ಮತ್ತೆ ಒಂದು ಕೊರಿಯರ್ ಬಂದೈತೆ ನೋಡಿ. ಮತ್ತೆ ಒಂದು ಫೋಟೋ ಸ್ಕ್ರೀನ್ಶಾಟ್ ಒಳಗೆ ಕಳ್ಸ್ಯಾರ, ಅದೊಂದು ಕೊರಿಯರ್ ಮಾಡ್ಬೇಕ್ರಿ. ಯಾವ ಊರು ಏನು ಇನ್ನೂ ಅಷ್ಟೊಂದು ಅಡ್ರೆಸ್ಸು ಗೊತ್ತಿಲ್ಲ ಸ್ನೇಹಿತರೆ. ಅವ್ರು ಹೇಳಿದಂದ್ರೆ ಖಂಡಿತ ನಿಮ್ಗೆ ಹೇಳ್ತೀನಿ. ಒಂದು ಬಿಜಾಪುರ ಆಗೈತೆ ರೀ ಇವತ್ತು, ಒಂದು ರಾಯಚೂರು ಸೈಡು, ಒಂದು ಬಿಜಾಪುರ ಸೈಡು, ಒಂದೇನೈತೆ ಗುಲ್ಬರ್ಗ ಸೈಡ್ ಹೋಗೈತೆ ನೋಡಿ. ಮತ್ತು ನೈಟಿ ಕೊರಿಯರ್ ಬಂದವ್ರಿ, ನೈಟಿಗಳು ಬಂದವು, ಲಂಗ ಬಂದವ್ರಿ. ನೋಡೋಣ ಸ್ನೇಹಿತರೆ, ಏನೋ ಸಣ್ಣ ನಡ್ದೈತೆ ಬಿಸ್ನೆಸ್ಸು, ಏನೋ ಖುಷಿ ಆಗುತ್ತೆ ನೋಡಿ. ನಂದು ಆನ್ಲೈನ್ ಬಿಸ್ನೆಸ್ ಎಷ್ಟಾಗೈತೆ ಅಂತ ಅಮೌಂಟು ನಿಮ್ಗೆ ಶೇರ್ ಮಾಡ್ಬೇಕಂದ್ರೆ ಗೆಸ್ಟ್ ಮಾಡಿ. ಎಷ್ಟಂದ್ರೆ ಮೂರು ಮೂರು ಏಳು ಏಳು ಕೊರಿಯರ್ ನೋಡಿ, ಏಳು ಊರಿಗೆ ಹೋಗ್ಯಾವು, ಏಳು ಕೊರಿಯರ್ ಹೋಗ್ಯಾವ ನೋಡಿ. ಎಷ್ಟಾಗಿರ್ಬೇಕು ರೀ ಏಳು ಕೊರಿಯರ್ ಕೂಡುವಂತ ಗೆಸ್ಟ್ ಮಾಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ ನೀರು ಕುಡ್ದು ಹೆಂಗದ ನೋಡಿ, ಖುಷಿ ಆಕತೈತಿ ನೋಡಿ ನನಗೆ. ಮತ್ತು ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿರಿ, ಆನ್ಲೈನ್ ಬೆಸ್ಟ್ ಹೊಂಟೈತ್ರಿ, ಒಂದಿಷ್ಟು ಆನ್ಲೈನ್ ಹೊಂಟೈತ್ರಿ. ಯಾಕಂದ್ರೆ ಕ್ವಾಲ್ಟಿ ಕೊಡಬೇಕು ಅಂತ ಅಂತಿರ್ತೀನಿ ರೀ. ಮಾಲು ಕ್ವಾಲ್ಟಿ ಕೊಟ್ರೇ ಆಗುತ್ತೆ. ಆನ್ಲೈನಲ್ಲಿ ರಿಟರ್ನ್ ರಿಟರ್ನಲ್ಲಿ ರಿಟರ್ನ್ ಹೊಂಟೈತ್ರಿ, ಉದ್ರಿ ಹೊಂಟೈತ್ರಿ ಒಂದಿಷ್ಟು ರಿಟರ್ನ್. ಉದ್ರಿ ಭಾಳ ಇಪ್ಪತ್ತು ಸಾವಿರ ರೂಪಾಯಿ ಐತೆ ನೋಡಿ ಬಟ್ಟೆ ವ್ಯಾಪಾರದ ಉದ್ರಿ ಇಪ್ಪತ್ತು ಸಾವಿರ ಐತಿ ಅಂತಿರ್ತೀರಿ. ಅಕ್ಕ ಅಷ್ಟು ವ್ಯಾಪಾರ ಉದ್ರಿ ಕೊಡಬೇಡಿ, ರೊಕ್ಕ ಕೊಟ್ಟು ತಂದು ಅಷ್ಟು ಉದ್ರಿ ಕೊಟ್ಟರೆ ಲುಕ್ಸಾನ್ ಆಗುತ್ತೆ ಅಂತಿರ್ತೀರಿ. ಸಿಸ್ಟರ್ಗಳು ಎಷ್ಟು ಮಂದಿ ಕಮೆಂಟ್ ಹಾಕಿರಿ. ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂದ್ರೆ ಇವಾಗ ನಾವು ಬಟ್ಟೆ ಮಾರ್ತೀವಿ ಅಂದ್ರೆ ಎಲ್ಲ ಥರ ಉದ್ರಿನೂ ಕೊಡ್ಬೇಕು ರೀ, ಮತ್ತು ತಾಳ್ಮೆನೂ ಇರಬೇಕು, ಮತ್ತು ಕಸ್ಟಮರ್ ಕೂಡ ಒಂದು ಸ್ವಲ್ಪ ಮಾತಾಡೋದು ಎಲ್ಲ ಕರೆಕ್ಟಾಗಿ ನಾವು ಮಾತಾಡಿದ್ರೆ ನಾವು ಸಿಟ್ಟಿಗೆ ಬರಬಾರ್ದು ಸ್ನೇಹಿತರೆ. ನಾವು ಸಿಟ್ಟಿಗೆ ಬಂದ್ವಿ ಅಂದ್ರೆ ಕಸ್ಟಮರ್ ಬುಡಿ ಕೇಳ ಇನ್ನೊಬ್ಬೇಕಂತ ಹೋಗ್ತಾರೆ. ನಾವು ಎಷ್ಟು ಕಸ್ಟಮರಿಗೆ ಇಂಪಾರ್ಟೆಂಟ್ ಕೊಟ್ಟು ಮಾತಾಡ್ತೀವಿ, ಎಷ್ಟು ಇದು ಹಚ್ಕೋತೀವಿ, ಅದ್ರ ಮ್ಯಾಲೆ ಡಿಪೆಂಡ್ ಆಗುತ್ತೆ ನೋಡಿ. ಏನೋ ಒಂದು ಪರವಾಗಿ ಏನೂ ಇಲ್ಲ ಸ್ನೇಹಿತರೆ. ಏನು ಎಲ್ಲಮ್ಮ ದೊಡ್ಡ ಎಲ್ಲಮ್ಮಗೆ ಹೋಗಿ ಬಂದು ಅಲ್ಲಿಂದ ಸಣ್ಣ ಬಿಸ್ನೆಸ್ ನಡೆದಿದ್ದು ನಡೆದೈತೆ ನೋಡಿ ಬಟ್ಟೆ ಬಿಸ್ನೆಸ್ನು. ಮತ್ತು ಟೇಶ್ನರಿ ಬಿಸ್ನೆಸ್ ಮಾಡಕತ್ತೀನಿ, ಅದು ಸಣ್ಣ ನಡೆದೈತೆ ಸ್ನೇಹಿತರೆ. ಅದು ಬಂದು ಇವಾಗ ಎರಡು ಸಾವಿರ ರೂಪಾಯಿ ಮಾರಾಕೀನಿ ರೀ, ಇವಾಗ ಮುನ್ನೂರು ರೂಪಾಯಿ ಕೂಡೈತೆ ನೋಡಿ ಅದು. ನಾ ಯಾಕಂದ್ರೆ ಭಾಳ ಜನ ಗೊತ್ತಿಲ್ಲ ಟೇಶ್ನರಿ ತಂದೀನಿ ಮಾಡೀನಿ ಅನ್ನೋದು ಭಾಳ ಜನಕ್ಕೆ ಗೊತ್ತಿಲ್ಲ ರೀ. ಹಿಂಗಾಗಿ ಅಷ್ಟು ನಡ್ದೈತೆ ರೀ. ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ ನೋಡಿ, ಫೋನ್ ಕೈ ಹಿಡ್ಕೊಂಡೆ ವಿಡಿಯೋ ಮಾಡಬೇಕು. ಸ್ಟ್ಯಾಂಡು ಆರ್ಡ್ರ್ ಮಾಡ್ಬೇಕು ಅಂತೀನಿ ರೀ, ಆಗವಲ್ದು. ಯಾಕಂದ್ರೆ ಮತ್ತು ಬಟ್ಟೆ ಉಷ್ಟು ಬಳದು ಬಟ್ಟೆ ಹಾಕ್ಬಿಟ್ಟೀನಿ ರೀ. ಬಟ್ಟೆ, ಟೇಶ್ನರಿ, ರಾಟಿ ಮೆಟಲ್ ಸಾಮಾನು ಅಷ್ಟು ತಂದುಬಿಟ್ಟೀನಿ ರೀ. ಇವಾಗ ಮ ರೊಕ್ಕನೇ ಇಲ್ಲ ರೀ. ನಾನು ನಿನ್ನೆ ನಾಲ್ಕು ಸಾವಿರ ರೂಪಾಯಿದ್ದು ಕಟ್ಟಿ ಬಂದೆ. ನಾಲ್ಕು ಸಾವಿರ ರೂಪಾಯಿ ಕಟ್ಟಿ ಬಂದೀನಿ ಬಾ ಅನ್ನೋದಾಗ ಮತ್ತು ಸಂಜೆನ ಸೀರೆ ಬಂದರು, ಸೀರೆ ಹೋದರು. ಅವಾಗ ಒಂದು ಎಂಟುನೂರು ಬಂದವು ರೀ. ದವಾಖಾನೆ ಮತ್ತು ಇದು ದವಾಖಾನಿನೇ ಆಗೈತೆ ನೋಡಿ ಇವತ್ತು. ಅವಾಗ ಮತ್ತೆ ಏನು ತಂದಿಲ್ಲ ಸ್ನೇಹಿತರೆ, ಒಂದು ರೂಪಾಯಿ ತಿನ್ನಕ್ಕೆ ಸಾಕು ನೋಡಿ ನಾನು. ದವಾಖಾನೆ ಇಟ್ಟು ಕೊರಿಯರ್ ಇಟ್ಟು ಕೊರಿಯರ್ಕ ಮುನ್ ಮೂರುವರೆ ನೂರು ತೊಂದ್ರೆ ನೋಡಿ. ಮೂರು ಊರಿಗೆ ಮೂರುವರೆ ನೂರು ತೊಂದ್ರಿ, ಮೂರು ಊರಿಗೆ ಪ್ಯಾಕಿಂಗ್ಕ ಮೂರುವರೆ ನೂರು ರೂಪಾಯಿ ಅಲ್ಲೇ ಹೋತು ಸ್ನೇಹಿತರೆ. ಮೂರು ಊರಿಗೆ ಕೊರಿಯರ್ ಮಾಡೀನಿ ಅನ್ನೋದು ಆಟೆ ಆಗುತ್ತೆ, ಮೂರುವರೆ ನೂರು ಅಲ್ಲಿ ಹೋತು. ನನಗಿನ್ನ ಎಷ್ಟು ಉಳಿತೈತೆ ಎಷ್ಟಿಲ್ಲ ಅಮೌಂಟ್ ಲೆಕ್ಕ ಹಾಕಿಲ್ಲ ನಾನು. ನನಗೇನು ಭಾಳ ಉಳ್ಯಂಗೆ ಕಾಣಲ್ಲ ನೋಡಿ ಸ್ನೇಹಿತರೆ. ಮನೆ ಸಲ ಉಳ್ದೈತ್ರಿ. ಮನೆ ಸಲ ಕೊರಿಯರು ಎರಡೂವರೆ ನೂರು ಕೊರಿಯರ್ ಹೋಗಿ ಎರಡೂವರೆ ನೂರು ಉಳ್ದೈತ್ರಿ. ಅಷ್ಟು ಕೊಟ್ಟಿದ್ದೀನಿ ರೀ. ಕೊರಿಯರ್ ಚಾರ್ಜ್ ಇಟ್ಕೊಂಡು ನಾ ಹೇಳ್ತೀನಿ ಸ್ನೇಹಿತರೆ, ಹಂಗೇನು ಹೇಳಿರಲ್ಲ ನಾನು. ಹೆಚ್ಚಿಗೆ ತಿನ್ಬೇಕನ್ನೋ ಆಸೆ ನನಗಿಲ್ಲ. ಏನೋ ನನಗೆ ಒಂದು ನೂರ ಐವತ್ತು ರೂಪಾಯಿ, ನೂ ಐವತ್ತು ಬೇಡ ನೂರು, ಒಂದರಿಂದ ನೂರ ಐವತ್ತು ರೂಪಾಯಿ ಸಾಕು ಸ್ನೇಹಿತರೆ. ಒಬ್ಬರಿಂದ ಭಾಳ ಉಳ್ಸ್ಕೊಳಕ್ಕೆ ಇಷ್ಟಪಡೋಡಿ. ಎರಡು ನೂರು ಉಳಿತೈತೆ ಅಂದ್ರೆ ನೂರು ರೂಪಾಯಿ ಕೊರಿಯರ್ ರೀ, ನೂರು ರೂಪಾಯಿ ನನಗೆ ಉಳಿತೈತೆ ನೋಡಿ. ಇವತ್ತು ಮುನ್ನೂರ ಹನ್ನೆರಡು ರೂಪಾಯಿ ಕೊಟ್ಟೀನಿ ರೀ ಕೊರಿಯರ್ ಚಾರ್ಜಿಂಗು. ಮತ್ತು ಬಟ್ಟೆದಂದ್ರೆ ಎರಡು ಎರಡು ನೈಟಿ ಒಂದು ಲಂಗ ಗುಲ್ಬರ್ಗಕ್ಕೆ ಹೋಗೈತೆ ರೀ. ಎರಡು ಅಂಬ್ರೆಲಾ ಲಂಗ, ಅಂಬ್ರೆಲಾ ಲಂಗ, ಒಂದು ಅಂಬ್ರೆಲಾ ಟಾಪು, ಅಂಬ್ರೆಲಾ ಲಂಗ ಅಲ್ರಿ ಸಾರಿ, ಅಂಬ್ರೆಲಾ ನೈಟಿ ರೀ, ಅಂಬ್ರೆಲಾ ಟಾಪ್ ರೀ ಎರಡು.
ಮತ್ತು ಒಂದು ಸೀರೆ ಅದು ಒಂದು ಹೋಗೈತೆ ರೀ. ಒಂದು ಏನೈತಿ ಎರಡು ಸೀರೆ ಏಳುವರೆ ನೂರು ಏಳುವರೆ ನೂರು ರೂಪಾಯಿ ಎರಡು ಸೀರೆ ಅದು ಒಂದು ರಾಯಚೂರು ಕಡೆ ಹೋಗೈತೆ ನೋಡಿ. ಇಷ್ಟೆಲ್ಲ ಅಮೌಂಟ್ ಹಾಕ್ಯಾರಿ, ಫೋನ್ಪೇ ಮಾಡ್ಯಾರ ಎಲ್ಲರೂ. ನಾ ಕೊಟ್ಟು ಕಳ್ಸಿ ನೋಡಿ. ನಾನು ಮೊದಲು ಫೋನ್ಪೇ ರೊಕ್ಕ ಬಂತಂದ್ರೆ ಆಮೇಲೆ ಕಟ್ಟಿ ಕಳಿಸ್ತೀನಿ ರೀ. ಯಾಕೆ ನಾನು ನಿನ್ನೆ ಕಳ್ಸೋದಿತ್ತು ಸ್ನೇಹಿತರೆ. ಪಾಪ ನಿನ್ನೆ ಮಾತಿಗೆ ತಪ್ಪಿನಂತ ಅನ್ಕೋತ ನೋಡಿ, ಮಾತು ನಾನು ಉಳ್ಸೋಣಕ್ಕೆ ಆಗಲಿಲ್ಲ ರೀ. ಯಾಕಂದ್ರೆ ನಿನ್ನೆ ನನಗೆ ಏನಾತಂದ್ರಿ ಆ ಕಡೆ ಈ ಕಡೆ ದಗದನ ಆತು ನೋಡಿ, ನಿನ್ನೆ ಹೋಗೋದೇ ಆಗಲಿಲ್ಲ ನನಗೆ. ಹಿಂಗಾಗಿ ಇವತ್ತು ಹೋಗಿ ಇಟ್ಟಿದ್ರೆ ಇವತ್ತು ಮಾಡಲೇಬೇಕಂತ ಅಕ್ಕನ ದವಾಖಾನೆ ತೋರ್ಸೋದ್ರಾಗನೇ ಹೋಗಿ ಕೊರಿಯರ್ ಮಾಡಿ ಬಂದು ನೋಡಿ ಸ್ನೇಹಿತರೆ. ಏನೋ ನೋಡಿ, ಏನೋ ನಿಮ್ಮೆಲ್ಲ ಆಶೀರ್ವಾದ ಅಂತ ಕೋರಿಯರ್ ಬಿಸ್ನೆಸ್ ಚೆನ್ನಾಗಿ ನಡ್ಯಾಕತ್ತೈತೆ. ದೇವ್ರ ಆಶೀರ್ವಾದ ನೋಡಿ ಚಲೋ ಅನ್ಬೇಕಂದ್ರೆ ಮನೆ ದೇವ್ರ ಮೇ ನೆನೆಸ್ಕೋಬೇಕು ನೋಡಿ. ನಮ್ಮ ಮನೆ ದೇವ್ರು ಎಲ್ಲಮ್ಮ ರೀ. ಇವಾಗ ಈ ಉಣಿ ಇನ್ನೂ ಒಂದು ತಿಂಗ್ಳು ಉಳಿತ್ರಿ ಜಾತ್ರೆ, ಎಲ್ಲಮ್ಮನ ಜಾತ್ರೆ, ಸವದತ್ತಿ ಎಲ್ಲಮ್ಮನ ಜಾತ್ರೆ. ಜಾತ್ರೆಗೆ ಹೋಗ್ಬೇಕು ಸ್ನೇಹಿತರೆ. ನಾನು ಒಂದು ತಿಂಗ್ಳು ಉಳಿತು ನೋಡಿ, ನಾ ಹೋಗ್ತೀನಿ ರೀ ನಾನು. ಯಾಕಂದ್ರೆ ನಾನು ಎಲ್ಲಮ್ಮ ತಾಯಿ ಬಿಡಲ್ಲ ನೋಡಿ. ಸವದತ್ತಿ ಎಲ್ಲಮ್ಮ ನೋಡಿ ಆಕಿ ಅಂದ್ರೆ ಆಕಿ ನೆನೆದ್ರೆ ಏನು, ಆಕಿ ನೆನೆದು ಬಾಳೆ ಮಾಡ್ಕೊತಿದ್ರೆ ಏನೂ ಕಮ್ಮಿ ಇಲ್ಲ ಸ್ನೇಹಿತರೆ. ನಮ್ಮ ಶ್ರವಣ್ ಕುಮಾರ್ದ ಒಂದು ಸ್ವಲ್ಪ ಟೆನ್ಷನ್ ಆಗೈತೆ ನೋಡಿ. ನೋಡುನ್ ಬನ್ನಿ, ದವಾಖಾನೆಗೆ ತೋರ್ಸ್ಕೊಂಬಂದು ಗುಳ್ಳೆ ಹಂಗೆ ನೋಡಿರಲ್ಲ ಸ್ನೇಹಿತರೆ, ಮುಂಜೆ ಹೊಡ್ಯೋದಾಗ ಎಲ್ಲ ರಸ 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 ಬಸ್ಯಾಕತ್ತ ನೋಡಿ. ಹಿಂಗಾಗಿ ಅವನ್ನ ಚಿಂತೆ ಮುಕ್ಕೋತ್ ನೋಡಿ. ಪಾಪ ಮಗ ನಾ ಗಟ್ಟಿದಾನ್ರಿ ಶ್ರವಣ್ ಕುಮಾರ, ಏನು ಮಾಡ್ಬೇಕು ನೋಡಿ. ಒಂದು ಕಡೆ ಆ ಕಡೆ ಚಿಂತೆ ಬರ್ತಾ, ಈ ಕಡೆ ಒಂದು ಕಡೆ ಇದು ಬರ್ತಾ. ನಮ್ಮದು ದವಾಖಾನಿದ ಭಾಳ ಆಗುತ್ತೆ ಸ್ನೇಹಿತರೆ, ನೋಡ್ತಿರ್ಬೇಕು ನೀವು. ನನಗೆ ಸಾಲಿ ಖರ್ಚು ಕಟ್ಟೋಕ್ಕಿಂತ ದವಾಖಾನೆ ಖರ್ಚೇ ಭಾಳ ಆಗುತ್ತೆ ನೋಡಿ. ಶ್ರವಣಿ ಬಿಡೋಣ, ಶ್ರವಣಗ ಶ್ರವಣ ಬಿಡೋಣ. ಶ್ರವಣಿಗೆ ಮೊನ್ನೆ ಜ್ವರ ಬೈದ್ರಿ, ಅವಾಗ ಐತ್ರಿ ದವಾಖಾನಿದು. ಅವ್ ಮನ್ಯಾಗ ಎಣ್ಣೆ ಗುಳ್ಗಿದ್ದು ಅದ್ರ ಮ್ಯಾಗನೇ ದವಾಖಾನಿಗೆ ಹೋದ್ರಿ. ಇವತ್ತು ಬಂತು ನೋಡಿ ಐನೂರು ರೂಪಾಯಿ ದವಾಖಾನಿಗೆ ಕೂತು ಒಂದು ಹೋಗೈತೆ ಒಂದು ಬರ್ತು ನೋಡಿ. ಶ್ರಾವಣಿದು ಮತ್ತು ಸರ್ಕಾರಿ ದವಾಖಾನೆ ತೋರ್ಸೀನಿ ರೀ ಮೊನ್ನೆ. ಏನೋ ರೀ ಸರ್ಕಾರಿ ದವಾಖಾನೆ ತೋರ್ಸಿದ್ರು ರೊಕ್ಕ ಕೊಟ್ಟು ಗುಳ್ಗೆ ಎಣ್ಣೆ ತೊಗೋಬೇಕು ನೋಡಿ. ಯಾಕಂದ್ರೆ ಹೊರಗೆ ಒಂದು ಅಂಗಡಿ ಐತ್ರಿ, ಅಲ್ಲಿಯೂ ರೊಕ್ಕ ಕೊಟ್ಟೆ ತೊಗೋಬೇಕು ನೋಡಿ. ರೊಕ್ಕ ಕೊಟ್ಟು ಬರ್ತೈತ್ರಿ, ಒಂದರ ರೊಕ್ಕ ಕೊಡು ಗುಳ್ಗೆ ಎಣ್ಣೆನೇ ಬರ್ದಿರ್ತಾರೆ, ಫ್ರೀ ಬರೋ ಬರ್ದಿರ ನೋಡಿ ಸ್ನೇಹಿತರೆ. ಏನು ಐದು ರೂಪಾಯಿ ಚೀಟಿ ಮಾಡಿಸ್ಬಿಟ್ರೆ ದವಾಖಾನೆ ತೋರ್ಸ್ಕೊಂಬರ್ತೀವಿ ರೀ ಗೌರ್ಮೆಂಟ್ ಆಸ್ಪತ್ರೆಯಾಗ. ಗೌರ್ಮೆಂಟ್ ಹಾಸ್ಪಿಟ್ಲಿನ ಚಲೋ ನೋಡಿ. ನಮ್ಮ ಶ್ರಾವಣಿಗೆಲ್ಲ ಒಣಗಿ ಉದುರೇ ಬಿಟ್ಟು ಶ್ರವಣನ ತೋರಿಸ್ಬೇಕಂದೆ ಕಮ್ಮಿ ಆಗಿಲ್ಲ ಆಗಲ್ಲ ಅಂತೇಳಿ ಖಾಸ್ಗಿ ತೋರ್ಸ್ಕೊಂಬಂದೆ ನೋಡಿ. ದೇಗ್ನಾಳ ಸೀಗಿ ಶಾಣೆ ಅದಾನ ರೀ. ಸೀ ತಿಂದಾಗ್ಯಾವು ಎದಕ್ಕೆ ಆಗ್ಯಾವು ಏನು ಕಂಡು ಹಿಡಿತಾರೆ ಅಂತೇಳಿ ಸೂಜಿ ಮಾಡ್ತಾರಂತ ಹೋದೆನ್ರಿ. ಅವ್ರೇನು ಸೂಜಿ ಗೀಜಿ ಮಾಡಲಿಲ್ಲ, ಅಟ್ಟೆ ಗುಳಿಗೆ ಎಣ್ಣೆ ಕೊಟ್ಟರು. ಬನ್ನಿ ಸ್ನೇಹಿತರೆ, ನಾನು ಮತ್ತು ಸೀರೆ ಕಳೆದು ಮತ್ತು ಇದು ರೀ ಬಟ್ಟೆ ಬಾಂಡೆ ಮಾಡ್ತೀನಿ ರೀ. ಸುಸ್ತು ಮಾತ್ರ ಮನಗಂಡಾಗೈತೆ ನೋಡಿ ಇವತ್ತು. ಟಿಚಿಂಗೇ ಮಾಡೋದಾಗವಲ್ದು ನೋಡಿ ನನಗೆ, ಯಾಕೋ ಟಿಚಿಂಗ್ ಮಾಡೋಕ್ಕೇ ಆಗ್ತಾಯಿಲ್ಲ ರೀ. ಮುಟ್ ಮಿಷನ್ ಒಯ್ಬೇಕಾಗಿತ್ತು, ಮಿಷನ್ ಒಯ್ಲಿಲ್ಲ ನೋಡಿ ಇವತ್ತು. ಯಾಕಂದ್ರೆ ಅಕ್ಕ ಕೊರಿಯರು ಇವೆಲ್ಲ ಕೂಡಿ ಮಿಷನ್ ಸನಿಯಾಕ ಒಯ್ದಾಗಲಿಲ್ಲ ಸ್ನೇಹಿತರೆ. ನೋಡ್ತಿರ್ಬೇಕು ರೀ. ಏನು ಮಾಡ್ಬೇಕು ನೋಡಿ, ಎಲ್ಲ ಅನುಕೂಲ ಇರ್ಲಿಕ್ಕಂದ್ರೆ ಹಿಂಗೆ ಆಗುತ್ತೆ ನೋಡಿ. ಅನುಕೂಲ ಇದ್ರೆ ಹೋಗುತ್ತೆ ರೀ, ಅನುಕೂಲ ಇರ್ಲಿಕ್ಕಂದ್ರೆ ಸಿಕ್ಕಾಪಟ್ಟೆ ತ್ರಾಸಾಗುತ್ತೆ ಸ್ನೇಹಿತರೆ. ಬನ್ನಿ ಇವಾಗ ಇವತ್ತೇನು ಬಟ್ಟೆ ವ್ಯಾಪಾರ ಏನಿಲ್ಲ ನೋಡಿ ಇವತ್ತು, ಬಟ್ಟೆ ವ್ಯಾಪಾರ ಏನಿಲ್ಲ ರೀ. ಇನ್ನೊಂದು ವಿಷಯ ಸ್ನೇಹಿತರೆ ನಾನು ನಿಮಗೆ ಹೇಳಿ ನೋಡಿ, ಒಬ್ಬರು ಸಿಸ್ಟರು ಬಟ್ಟೆ ಬಿಸ್ನೆಸ್ ಮಾಡ್ತೀರಂತ ಮಾಡ್ತೀನಿ ರೀ, ಕೋರಿ ಇದು ರೀ ಸ್ಟೇಷ್ನರಿ ಬಿಸ್ನೆಸ್ ಮಾಡ್ಬೇಕಂತೀನಿ ರೀ ಅಂತ ಕೇಳಿ. ಮಾಡಿ ಸಿಸ್ಟರ್, ಮಾಡ್ಬೋದು ರೀ. ಯಾಕಂದ್ರೆ ನಿಮ್ಮ ಊರಾಗ ಸ್ಟೇಷ್ನರಿ ಇರ್ಲಿಕ್ಕಂದ್ರೆ ವ್ಯಾಪಾರ ಆಗುತ್ತೆ. ನಮ್ಮ ಊರಾಗ ಮಾರಕ್ಕೆ ಬರ್ತಾರೆ ಐತಂದ್ರೂ ಒಂದು ನಾಲ್ಕುನೂರು ರೂಪಾಯಿ ಅಮೌಂಟ್ ಕೊಡೈತೆ ನೋಡಿ. ಸುಮ್ರಿ ಅದು ಒಂದು ರೂಪಾಯಿ ಹಾಕೋದು, ಒಂದು ರೂಪಾಯ್ಗೆ ಒಂದು ರೂಪಾಯಿ ಹಾಕಿ ಐ ಐದು ರೂಪಾಯಿ ಹಾಕಿ ಐದು ರೂಪಾಯಿ ತೊಕ್ಕೊಳ್ಳೋದು ನೋಡಿ ಸ್ಟೇಷ್ನರಿ ಬಿಸ್ನೆಸ್ನಾಗ ಲಾಭ ಅಂದ್ರೆ. ನಾವು ಇವಾಗ ಐದು ರೂಪಾಯಿ ಕೊಡ್ತಾಯಿದ್ದೀವಿ ಅಂದ್ರೆ ಒಳ್ಳೆ ಐದು ರೂಪಾಯಿ ಬರ್ತೀವಿ. ಒಂದೊಂದ್ರಾಗ ಎಂಟು ರೂಪಾಯಿ ಬರ್ತೈತಿ, ಎರಡು ರೂಪಾಯಿ ಹೋಯ್ತದೆ ರೀ. ಹಾಗೆ ಮಾಲಿ ಮೇಲೆ ನೋಡೇವ್ರಿ, ಮಾಲಿ ಮೇಲೆ ಯಾಕ್ರಿ ಮೆಹಂದಿ ಒಳಗೆ, ಕರಿ ಮೆಹಂದಿ ಒಳಗೆ ಉಳಿಯಲ್ಲ ರೀ ಭಾಳ. ಮತ್ತು ಇದು ಉಳಿತೈತೆ ನೋಡಿ, ಕೈಗೆ ಹಚ್ಚೋ ಮೆಹಂದಿಯಾಗ ಉಳಿತೈತೆ ನೋಡಿ. ಮತ್ತು ಎದ್ರಾಗ ಉಳಿತೈತೆ ಅಂದ್ರೆ ಅನಿಗೆ ಒಳಗೆ ಉಳಿತೈತೆ ರೀ. ಕಿಲುಪ್ನ್ಯಾಗ ಪಲುಪ್ನ್ಯಾಗ ಭಾಳ ಉಳಿಯಲ್ಲ ಸ್ನೇಹಿತರೆ. ಮತ್ತು ತಲೆ ಹಾಕೊಂಡು ಬೋವಾದಾಗ ಭಾಳ ಉಳಿಯಲ್ಲ. ಮಾಡಿ ಅಂತ ಹೇಳ್ತೀನಿ ನೋಡಿ, ಸ್ಟೇಷ್ನರಿ ಬಿಸ್ನೆಸ್ ಮಾಡಿ, ಏನಾಗಿಲ್ಲ ನಿಮ್ಗೆ ವ್ಯಾಪಾರ ಸ್ವಲ್ಪ ತೊಂಬರ್ರಿ, ಮೊದಲು ಒಂದು ಎರಡು ಸಾವಿರ ರೂಪಾಯಿ ತೊಂಬರ್ರಿ ನೋಡಿ. ಚೆನ್ನಾಗಿ ವ್ಯಾಪಾರ ಆಕತ್ತು ಎಲ್ಲ ಮಾಡಾಕತ್ತು ಅಂದ್ರೆ ನೀವು ಮತ್ತು ಮುಂದೆ ದೊಡ್ಡ ಅಂಗಡಿನೇ ಹಾಕಿರಿ. ಹುಬ್ಳಿ ತೊಗೊಂಬರ್ರಿ, ಹುಬ್ಳಿ ಹೋಲ್ಸೇಲ್ ಕಮ್ಮಿ ಬೀಳ್ತೈತೆ ನೋಡಿ. ಬಿಜಾಪುರ ತುಟ್ಟಿ ಆಗುತ್ತೆ. ನನಗೇನೋ ಯಾಕೋ ರೇಟ್ ಭಾಳ ತುಟ್ಟಿ ಅನ್ನಿಸ್ತು ಸ್ನೇಹಿತರೆ ಬಿಜಾಪುರನು. ಬಿಜಾಪುರಕ್ಕೆ ಹೋಗಬೇಡಿ, ನಾ ಸುಮ್ಮ ಅನುಕೂಲ ಇಲ್ಲಾರ್ಕ ಹೋಗಿ ತೊಗೊಂಬಂದೀನಿ. ಹುಬ್ಳಿ ಹೋಗೋದು ಆಲ ಮೆಟ್ಟಿ ತೊಗೊಂಬಂದು ನೋಡಿ. ಇನ್ನೂ ಮತ್ತೆ ಹೇಳ್ಬೇಕಂದ್ರೆ ಏನು ಹೇಳ್ಬೇಕಂದ್ರೆ ಸ್ನೇಹಿತರೆ, ನಿಮ್ಗೆ ಇನ್ನೊಬ್ರು ಕಮೆಂಟ್ ಹಾಕಿದ್ರು ಸ್ನೇಹಿತರೆ, ಅದ್ರ ಬಗ್ಗೆ ಹೇಳ್ಬೇಕಂದ್ರೆ
ಭಾಳ ಜನ ನಾ ಏನು ಕೊಯ್ಲು ನೀರು ಭಾಳ ಟೀಲಿ ಬಕೆಟ್ನ್ಯಾಗ ಕೊಯ್ಲು ಕಾಸ್ತಿದ್ವಿ ನೀರು, ಅಕ್ಕ ತಂಗಿ ಅಕ್ಕ ತಂಗಿ ಅಂತ ನಾನು ಭಾಳ ಸಪೋರ್ಟ್ ಮಾಡೀರಿ. ಅದು ಒಂಥರ ನಾನು ಇನ್ನೂ ವಿಡಿಯೋದಾಗ ಇವತ್ತೂ ಹೇಳ್ತೀನಿ ರೀ, ಖುಷಿ ಮರ್ಯಾಕೆ ನೋಡಿ. ಯಾಕಂದ್ರೆ ನಮ್ಮ ಮ್ಯಾಗ ನೀವೆಲ್ಲೋ ನಾವೆಲ್ಲೋ, ನಾವು ಯೂಟ್ಯೂಬರ್ ನಾವು ಯೂಟ್ಯೂಬರ್ ನಾವು ಯೂಟ್ಯೂಬ್ನ್ಯಾಗ ಪರಿಚಯ ಆಗಿ ಅಕ್ಕ ನೀರು ಇಡಬೇಡಿ, ಮಕ್ಳು ಇರ್ತಾವೆ ಹೊರ ನಿಂತಾವೆ, ಒಳಗೆ ಬಂದ್ರಂದ್ರೆ ಡೇಂಜರ್ ಅಕ್ಕ, ಇಡಬೇಡಿ ಅಕ್ಕ, ಕೊಯ್ಲು ಹಾಕಬೇಡಿ, ದೂರ ಮ್ಯಾಕತ್ತ ಇಡಿ ಕೊಯ್ಲು ಹಾಕಿ. ಮತ್ತು ಟೀಲಿ ಬಕೆಟ್ನಾಗೂ ಹಾಕಬೇಡಿ ಅಕ್ಕ ಕೊಯ್ಲು, ಪ್ಲಾಸ್ಟಿಕ್ ಬಕೆಟ್ನಾಗ ಹಾಕ್ರಿ ಅಂತ ನಾನು ತಿಳುವಳಿಕೆ, ನಾನು ತಪ್ಪಿದ್ದಲ್ಲೇ ತಿದ್ದಿ ಬುದ್ಧಿ ಹೇಳ್ತಿರಲ್ಲ, ನನಗೆ ಅದು ಭಾಳ ಖುಷಿ ಆಗುತ್ತೆ ನೋಡಿ. ಯಾಕಂದ್ರೆ ತಿದ್ದಿ ಬುದ್ಧಿ ಹೇಳೋದು ಬುದ್ಧಿ ಹೇಳಿದ್ರೆ ನಾನು ತಿಳ್ಕೊತೀನಿ ಸ್ನೇಹಿತರೆ. ನನಗೆ ಗೊತ್ತಿಲ್ಲಾರ್ದು ನೀವು ಹೇಳಿ. ನಾನು ಏನೋ ದೊಡ್ಡ ಶಾಣ್ಯಕಲ್ರಿ, ನಾನು ತಪ್ಪು ಮಾಡೇ ಮಾಡ್ತೀನಿ, ನನ್ನಿಂದ ತಪ್ಪಾಗೇ ಆಗ್ತಾವೆ, ನಾನು ತಪ್ಪು ಮಾಡ್ತೀನಿ ರೀ. ಆದ್ರೆ ನಾನು ತಿಳಿದಷ್ಟು ಬುದ್ಧಿ ಹೇಳ್ತಿರ್ತೀನಿ ಸ್ನೇಹಿತರೆ. ಬುದ್ಧಿ ಯಾರು ಗುದ್ದಾಡಂಬ ಅನ್ನೋ ಅನ್ ಅಂತಾರೆ ಒಬ್ರೊಬ್ರು, ನಾ ಆ ಥರ ನೋಡಿ ಬುದ್ಧಿ ತಿಳ್ಕೊತೀನಿ ರೀ, ಗುದ್ದಾಡಂಬ ಅನ್ನಲ್ಲ ರೀ ನಾನು. ಶಾಸ್ತ್ರದವ್ರು ಈ ಕಡೆ ಹಳ್ಳಿ ಕಡೆ ಒಂದು ಸ್ವಲ್ಪ ಅದ ನೋಡಿ. ಏನೋ ಈಗೇನೋ ಅಂತಾರಲ್ರಿ, ಏನಾರ ಅಕ್ಕಿ ಏನಾರ ಅವ್ರ ಮಾ ಹಿರಿಯರ ಮಾತು ಕೇಳಿಕಂದ್ರೆ ಬುದ್ಧಿ ಮಾತು ಯಾರು ಗುದ್ದಾಡಂಬ ಅಂತಾಳೆ ಈಕಿ, ಈಕಿ ಯಾರು ಹೇಳ್ಬೇಕು ನಡಿ ಅಂತಾರೆ. ನೀವು ಹೇಳ್ರಂದ್ರೆ ನಾನು ಸಿಟ್ಟಿಲ್ಲ ನೋಡಿ, ಖುಷಿ ಆಯ್ತು ನೋಡಿ. ಯಾಕಂದ್ರೆ ನಮ್ದು ಏನೋ ತಪ್ಪಿದ್ದು ಕ್ಷಮ್ ನೋಡಿ ನೀವು ಅದನ್ನು ತಿದ್ದಕ್ಕೆ ಪ್ರಯತ್ನ ಪಡ್ತಿರಲ್ಲ, ಭಾಳ ಖುಷಿ ಆಗತ್ತೆ ರೀ. ನಾನು ಹೇಳಕತ್ತಿ ಭಾಳ ದಿನ ಆಯ್ತು ರೀ ತಿದ್ದುಕೊಂಡಿಲ್ಲ, ಇವತ್ತು ಮಾತ್ರ ತಿದ್ದುಕೊಂಡು ನೋಡಿ ಸ್ನೇಹಿತರೆ. ನೀವೆಲ್ಲ ಹೇಳಿದ ಮಾತಿಗೆ ತಿದ್ದುಕೊಂಡು ಇವತ್ತು ಕೊಯ್ಲು ಹಾಕ್ಲಿ ನೋಡಿ. ನಾನು ಪ್ಲಾಸ್ಟಿಕ್ ಬಕೆಟಿಗೆ ಹಾಕಿದ್ದೀನಿ ರೀ. ಪ್ಯಾಕಿ ಪ್ಲಾಸ್ಟಿಕ್ ಕೊಡಕ್ಕೆ ಹಾಕಂದ್ರಿ ಕೊಡ ಕುಡಿಯೋ ನೀರು ತುಂಬಿರ್ತೀನಲ್ಲ ರೀ, ಹಿಂಗಾಗಿ ಹಾಕೋಕ್ಕಾಗಲ್ಲ, ಬಕೆಟಿಗೆ ಹಾಕಿ ನೋಡಿ ಸ್ನೇಹಿತರೆ. ಮತ್ತೊಬ್ರು ಸಿಸ್ಟರು ಮ್ಯಾಕ್ ಇಡ್ರಿ ಅಕ್ಕ,
ಡೇ ಡೇಂಜರ್ ಆತವು. ಸೊಳ್ಳೆ ನೋಡಿ, ಸೊಳ್ಳೆ ಭಾಳ ಅದಾವೆ ಸ್ನೇಹಿತರೆ, ಏನು ಮಾಡ್ಬೇಕು ಹೇಳಿ. ಸೊಳ್ಳಿದೊಂದು ಗುರಿ ಇಟ್ಟು ಹೊಡೆದು ನೋಡಿ, ಅವು ನಮ್ಮ ರಕ್ತ ಕುಡಿತಾರೆ ಇಲ್ಲಿಕಂದ್ರೆ ಅವು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ. ಹೊತ್ತೇನಿದ್ರೆ ನೋಡಿ ಇವಾಗ ಹೊತ್ತು ನಾಲ್ಕೂವರೆ ನಾಲ್ಕು ಶ್ರವಣ ಮನಗಿಸಾಕತ್ತೆ. ಮನಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ನಾಲ್ಕು ನಾಲ್ಕೂವರೆ ಯಾಕೆ ಬಂದೈತ್ರಿ. ಗೂಗಲ್ ಪಿನ್ ವಿಡಿಯೋ ಮಾಡ್ಬೇಕಂತ ಟಿಚಿಂಗ್ ಏನು ಆಗಲ್ಲ ರೀ ಇವತ್ತು. ಗೂಗಲ್ ಪಿನ್ ಫೈನಲಾಗಿ ಒಂದು ಗೂಗಲ್ ಪಿನ್ ವಿಡಿಯೋ ಮಾಡಬೇಕು ಬೇರೆ ಸೀರೆ ಉಟ್ಕೊಂಡು. ಇನ್ನೊಂದು ರೀ, ನಾನು ಮೊನ್ನೆ ಏನು ಐನೂರು ರೂಪಾಯಿ ಮಮ್ಮಿ ಮುಕ್ಕೊಂದ ಅಪ್ಪ ಹ್ಞೂ ಕುಂದೂರ ನಮ್ಮ ಮಾವನ ಮಗ ರೀ, ನಮ್ಮ ಅಕ್ಕ ಮುಕ್ಕೊಂದ ಅಂತ ಕೇಳಿದೆ. ಬನ್ನಿ ಸ್ನೇಹಿತರೆ, ಇವಾಗ ನಾನು ಇನ್ನೇ ಇನ್ನೇ ಯಾವ ವಿಡಿಯೋ ಮಾಡ್ಬೇಕಂತೀನಿ ರೀ. ಒಂದು ಗೂಗಲ್ ಪಿನ್ ವಿಡಿಯೋ ಮಾಡ್ಬೇಕಂತ, ಯಾಕಂದ್ರೆ ನನ್ಗೆ ಭಾಳ ಖುಷಿ ಆಗೈತೆ ರೀ ಗೂಗಲ್ ಪಿನ್ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ಕೊಬೇಕಂದೈತಿ. ಇನ್ನೊಂದು ದೇವ್ರ ಹೆಸ್ರನ್ಯಾಗ ರೊಕ್ಕ ಕೊಟ್ಟು ಮೋಸ ಹೋಗ್ತಿರಲ್ಲ, ಅದು ವಿಡಿಯೋ ಮಾಡ್ಬೇಕು ಅನ್ನೋದು ಭಾಳ ದಿನದ ಐತ್ರಿ. ದೇವ್ರ ಹೆಸ್ರನ್ಯಾಗ ರೊಕ್ಕ ಹೊಡಿತಾರೆ ಸ್ನೇಹಿತರೆ, ಯಾರೂ ದೇವ್ರ ಹೆಸ್ರನ್ಯಾಗ ರೊಕ್ಕ ಕೊಡಬೇಡಿ. ಅದು ನಮ್ಮ ಅವ್ವನೂ ರೊಕ್ಕ ದೇವ್ರ ಹೆಸ್ರ ಮೇಲೆ ರೊಕ್ಕ ಕೊಟ್ಟು ಮೋಸ ಹೋಗ್ಯಾಳ, ನಾನು ದೇವ್ರ ಹೆಸ್ರ ಮೇಲೆ ರೊಕ್ಕ ಕೊಟ್ಟು ಮೋಸ ಹೋಗೀನಿ. ನಾನು ಹೆಂಗೆ ಕೊಟ್ಟು ನಾನು ಸ್ವಲ್ಪ ಹೇಳೀನಿ ರೀ ನಿಮಗೆ ವಿಡಿಯೋದಾಗ ಗೊತ್ತಿರಬೇಕು. ಅನ್ನದಾನ ಪ್ರಸಾದಕ್ಕೆ ಅಂತ ಹೇಳಿದ್ರೆ ಹಿಂದಗಡೆ ಗೊತ್ತಾತ್ರಿ ಹಿಂಗೆ ಅಂಥೇಳಿ. ಅದು ಹೆಂಗೆ ಕೊಟ್ಟು ಹೆಂಗೆ ಮೋಸ ಹೋದೆವು ಅವ್ರು ಏನು ನಮಗೆ ಒಂದು ಸ್ವಲ್ಪ ನಮ್ಮ ಅಕ್ಕನ ಇದ್ರೆ ನಮ್ಮ ನೆಗೆನೂ ಬಂದ್ಲು, ಆಕೆ ಬಂಟ್ರ ಆಕಿ ಸುಮ್ಮ ಕೂತ್ಲು. ನಾನು ಅದು ಹೆಂಗೆ ಹೆಂಗೆ ಆಯ್ತು ಡಿಟೇಲ್ ವಿಡಿಯೋದಾಗ ಬರ್ತೈತಿ ಸ್ನೇಹಿತರೆ. ರೊಕ್ಕ ಕೊಟ್ಟು ಯಾರೂ ಮೋಸ ಹೋಗಬೇಡಿ. ರೊಕ್ಕ ನಾವು ರೊಕ್ಕ ದುಡಿಬೇಕಂದ್ರೆ ಮನ ರಮ ರಮ ದುಡಿದು ಐನೂರು ರೂಪಾಯಿ ಕೊಟ್ಟಿವಿ ಸ್ನೇಹಿತರೆ. ಅವು ಎರಡು ಸಾವಿರ ರೂಪಾಯಿ ಕೊಟ್ಟಾಳ, ಅವು ಹೆಂಗೆ ಕೊಟ್ಟು ಮೋಸ ಹೋದ್ಲು. ಅವಾಗ ನಾವು ಎಷ್ಟನೇತೆ ಇದ್ವಿ, ಏಟ್ ಇದ್ವಿ, ಯಾಕೆ ಕೊಟ್ಲು ಅವ್ವ, ನಾನು ಯಾಕೆ ಕೊಟ್ಟು, ನಾ ಏನು ಹೇಳಿ ನನಗೇನು ಹೇಳಿದ್ರು ಅವರು, ಅವ್ರು ನನಗೇನು ಅಂತ ಭಯ ಹುಟ್ಸಿದ್ರು, ಅವ್ಗೆ ಏನಂತ ಭಯ ಹುಟ್ಸಿದ್ರು, ಎಲ್ಲನೂ ವಿಡಿಯೋದಾಗ ಶೇರ್ ಮಾಡಿರ್ತೀನಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ನಮ್ಮ ವಿಡಿಯೋ ವಿಡಿಯೋ ಫಾಲೋ ಮಾಡಿ. ನಾನು ನಾ ಹೇಳೋ ಏನಾದರೂ ಮಾತು ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದೇ ಥರ ನಾನು ಸಪೋರ್ಟ್ ಮಾಡಿ ಅಂತ ನನಗೆ ಅನ್ಕೋತ ನೋಡಿ. ಅದು ನನಗೆ ಖುಷಿ ಆಗುತ್ತೆ ನೋಡಿ. ದಿನ ನಾಲ್ಕುನೂರು ಐನೂರು ಜನ ನೋಡ್ತೀರಿ, ಅದೇ ಒಂಥರ ಖುಷಿ ನೋಡಿ. ಎರಡು ಸಾವಿರ ಸಬ್ಸ್ಕ್ರೈಬರ್ದಾಗ ಒಂದು ನಾಲ್ಕನ್ಯಾರ ಒಂದು ರೂಪಾಯಿದಾಗ ಒಂದು ನಾಲ್ಕನ್ಯಾರ ಸಪೋರ್ಟ್ ಮಾಡುತ್ತಲ್ಲಪ್ಪ ಅನ್ನೋ ಒಂದು ಖುಷಿ ನೋಡಿ ಸ್ನೇಹಿತರೆ.
ಬಾಯ್ ಸ್ನೇಹಿತರೆ ಎಲ್ಲರಿಗೂ. ಇವಾಗ ಮಧ್ಯಾಹ್ನಕ್ಕೆ ಲಾಗು ಎಂಡ್ ಮಾಡ್ತೀನಿ ರೀ, ಮತ್ತು ಎರಡನೇ ಲಾಗ್ ಚಾಲು ಮಾಡ್ತೀನಿ. ಇವಾಗ ಇದು ವಿಡಿಯೋ ಎತ್ತಾಗುತ್ತೆ, ಹಂಗೆ ಮಾತಾಡ್ಕೊತ ಕುಂತ್ಯ ಹಂಗೆ ಏನೋ ಒಂದು ಸ್ವಲ್ಪ ಮಾತಾಡಂಗಾತ ಮಾತಾಡ್ಬಿಟ್ಟಿರ್ತ ನೋಡಿ ಕ್ಯಾಮ್ರಾ ಮುಂದೆ. ನನಗೆ ಏಳು ಅನಿಸಿಕೆ, ನಾನು ಏನಾದ್ರು ಅನಿಸಿಕೆ ಅಭಿಪ್ರಾಯ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬಾಯ್ ಸ್ನೇಹಿತರೆ ಎಲ್ಲರಿಗೂ.